ಸಾವಿರದ ಒಂಬೈನೂರ ತೊಂಬತ್ತರ ಅಕ್ಟೋಬರ್ ಕೊನೆಯ ದಿನ, ಅಕ್ಟೋಬರ್ ಮೂವತ್ತನೇ ತಾರೀಕು ಒಟ್ಟಾರೆ ಅಲ್ಲಿ ಕರಸೇವೆ ನಡಿಬೇಕು ಅಂತ ನಿಶ್ಚಯ ಮಾಡಿದ್ರು. ಸಾಧು ಸಂತರು ನಿಶ್ಚಯ ಮಾಡಿದ್ರು. ನಿಶ್ಚಯ ಮಾಡಿದ್ದು ಯಾವಾಗ ಗೊತ್ತಾ? ಆ ವರ್ಷದ ಜನವರಿ ತಿಂಗಳಲ್ಲಿ ನಿಶ್ಚಯ ಮಾಡಿದ್ರು, ಅಕ್ಟೋಬರ್ ಅಲ್ಲಿ ಮಾಡಬೇಕು ಅಂತ. ಎಲ್ಲ ಉಳಿದ ಸಾಧುಗಳು ಗಲಾಟೆ ಮಾಡಿದ್ರು. ಏನ್ ಗಲಾಟೆ ಮಾಡಿದ್ರು ಅಂತಂದ್ರೆ, ಜನವರಿಯಲ್ಲಿ ಡಿಸೈಡ್ ಮಾಡಿ ಅಕ್ಟೋಬರ್ ಅಲ್ಲಿ ಮಾಡ್ತಾ ಇದ್ದೀರಾ, ಎಷ್ಟು ಡಿಸ್ಟೆನ್ಸ್ ಇದೆ, ಆದಷ್ಟು ಬೇಗ ಘೋಷಣೆ ಕೊಡಿಯಲ್ಲ, ನಮ್ಗೆಲ್ಲ ಕರಸೇವೆ ಮಾಡಬೇಕು ಅಂತ ಹುಚ್ಚತ್ತಿದೆ ಅಂತ. ಆದ್ರೆ ಉಳಿದ ಸಾಧುಗಳು ಏನ್ ಹೇಳಿದ್ರು ಗೊತ್ತಾ? ಹಂಗ್ ಮಾಡಬಾರ್ದು, ಸರ್ಕಾರಕ್ಕೂ ನಾವು ಟೈಮ್ ಕೊಡಬೇಕು, ಮುಸ್ಲಿಂ ಬಂಧುಗಳಿಗೆ ನಮ್ಮ ಆಗ್ರಹವನ್ನು ಅರಿತುಕೊಳ್ಳೋದಕ್ಕೆ ಟೈಮ್ ಕೊಡಬೇಕು, ಅರ್ಜೆಂಟಲ್ಲಿ ಮಾಡಬಾರ್ದು. ಏನ್ ದೊಡ್ಡತನ ರೀ ನಮ್ದು. ನಮ್ ದೊಡ್ಡತನ ಎಷ್ಟಿದೆ ಅಂತಂದ್ರೆ, ನಮ್ಗೆ ವರ್ಡಿಕ್ಟ್ ಕೊಟ್ಟಾಗ ಅದು ಭೂಮಿ ಹಿಂದೂಗಳಿಗೆ ಸೇರಿದ್ದು, rammandir ಆಗಬೇಕು, ಅಯೋಧ್ಯೆಯಲ್ಲಿ ಮತ್ತೊಂದ್ ಕಡೆ ಒಂದು ಐದು ಎಕರೆ ಜಮೀನನ್ನ ಮಸೀದಿಗೆ ಅಂತ ಕೊಡಿ ಅಂತ ಕೇಳ್ಕೊಂಡಾಗ ನಾವು ಪಟಾಕಿ ಹೊಡೆದು ಸಂಭ್ರಮಿಸ್ಬೇಕಿತ್ತು, ಬೀದಿಗೆ ಬಂದು ಆನಂದಿಸ್ಬೇಕಿತ್ತು, ಕುಣಿದಾಡಬೇಕಾಗಿತ್ತು, ದೀಪಾವಳಿ ಅವತ್ತೇ ಮಾಡ್ಬೇಕಾಗಿತ್ತು. ಮಾಡ್ಲಿಲ್ಲ ಯಾಕೆ ಗೊತ್ತಾ? ನಮ್ಮ ಊರಿನಲ್ಲಿರೋ ಮುಸಲ್ಮಾನರಿಗೆ ಬೇಜಾರಾಗತ್ತೆ ನಾವು ಪಾಪ, ಅವ್ರಿಗೆ ಬೇಜಾರಾಗೋದು ಬೇಡ. ಏನ್ ವಿಶಾಲ ಮನೋಭಾವ ರೀ ನಮ್ದು. ಅವತ್ತು ಹಂಗೆ ಅಷ್ಟು ಟೈಮ್ ಕೊಟ್ಟು ಅಕ್ಟೋಬರ್ ಮೂವತ್ತಕ್ಕೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ವಿ. ಆಗ ಮುಲಾಯಂ ಸಿಂಗ್ನ ಗವರ್ಮೆಂಟ್ ಇತ್ತು. ಮುಲಾಯಂ ಸಿಂಗ್ ಗವರ್ಮೆಂಟ್ ಒಂದು ಮಾತು, ಮುಲಾಯಂ ಸಿಂಗ್ ಒಂದು ಮಾತನ್ನು ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ಎಲ್ಲಿವರೆಗೂ ನಾನು ಇರ್ತೀನೋ ಅಲ್ಲಿವರೆಗೂ ಕರಸೇವಕರು ಒಳಗ್ ಬರೋದಿರ್ಲಿ, ಕರಸೇವಕರು ಒಳಗ್ ಬರೋದಿರ್ಲಿ, ಒಂದು ಹಕ್ಕಿ ಕೂಡ ಮಸೀದಿಯ ಮೇಲೆ ತಿರುಗಾಡದೆ ಇರೋ ಥರ ನಾನು ನೋಡ್ಕೊಳ್ತೀನಿ. ರಾಜೀವ್ ಗಾಂಧಿ ಗವರ್ಮೆಂಟು ಅಲಗಾಡ್ತಾ ಇದ್ದಂಥ ಕಾಲ ಅದು. ಅದಕ್ಕೆ ಹೇಗಾದ್ರೂ ಮಾಡಿ ಗವರ್ಮೆಂಟ್ನ ಉಳಿಸ್ಕೊಳ್ಳೋಕೆ ಸೆಕ್ಯುಲರಿಸಮ್ನ ಹೆಚ್ಚು ಫಾಲೋ ಮಾಡಬೇಕಾದಂಥ ಅಗತ್ಯ ಅವರಿಗಿತ್ತು ಆ ಸಂದರ್ಭದಲ್ಲಿ ಅಂತ ನನಗನ್ಸುತ್ತೆ. ಹೀಗಾಗಿ ಅವ್ರು ಏನ್ ಮಾಡಿದ್ರು, ಈ ತರದ ಬಲವಾದ ಘೋಷಣೆ ಕೊಟ್ಟರು. ಘೋಷಣೆ ಕೊಟ್ಟು ಏನ್ ಮಾಡಿದ್ರು ಗೊತ್ತಾ? ಯಾರ್ಯಾರು ಟ್ರೈನಲ್ಲಿ ಬರ್ತಿದ್ರೋ ಅವರನ್ನ ಅಯೋಧ್ಯೆ ಇದ್ರು. ಈ ಇದರಲ್ಲಿರುವಂತ ಉತ್ತರ ಪ್ರದೇಶದ ಎಲ್ಲ ಜೈಲುಗಳು ತುಂಬಿ ಕೊನೆಗೆ ಸ್ಕೂಲ್ಗಳಲ್ಲಿ ಲಾಕ್ ಮಾಡಿಟ್ಟಿದ್ರಂತೆ ಎಲ್ಲರನ್ನ. ಕೆಲವರು ಎಕ್ಸ್ಪೀರಿಯನ್ಸ್ ಓದಿದೆ, ಅವ್ರನ್ನ ಸ್ಕೂಲ್ಗಳಲ್ಲಿ ಲಾಕ್ ಮಾಡಿಟ್ಟಿದ್ರು, ಇನ್ನೆಲ್ಲೂ ಜಾಗ ಇರಲಿಲ್ಲ. ಯಾವಾಗ ಹಿಂಗ್ ಬಂಧನ ಆಗ್ತಿದೆ ಅಂತ ಸುದ್ದಿ ಬಂತೋ, ಮೊಬೈಲ್ ಇಲ್ಲದ ಕಾಲ ಅದು, ಮೊಬೈಲ್ ಇದ್ದಾಗ ಸುದ್ದಿ ಹರಡೋದು ಬೇರೆ. ಯಾವಾಗ ಬಂಧನ ಅಂತ ಸುದ್ದಿ ಬಂತೋ ಅಯೋಧ್ಯೆ ಸ್ಟೇಷನ್ವರೆಗೂ ಯಾರು ಬರ್ತಾನೆ ಇರಲಿಲ್ಲ. ಹಿಂದಿನ ಸ್ಟೇಷನ್ಗಳಲ್ಲೇ ಇಳಿದು, ಯಾಕೆ ಭತ್ತದ ಗದ್ದೆಗಳಲ್ಲಿ ನಡ್ಕೊಂಡು ಹೋಗ್ಬೇಕಾಗ್ತಿತ್ತು ಅಂತಂದ್ರೆ ಇದೇ ಕಾರಣ. ಹಿಂದಿನ ಸ್ಟೇಷನ್ ಅಲ್ಲಿ ಇಳಿದು ಯಾರಿಗೂ ಗೊತ್ತಾಗದಂತೆ ಕದ್ದು ಮುಚ್ಚಿ ಅಯೋಧ್ಯೆಗೆ ಹೋಗ್ಬೇಕು ಅಂತ ನಿಶ್ಚಯ ಮಾಡಿಬಿಟ್ಟಿದ್ರು. ಒಂದು ದಿನ ಮುಂಚೆ ಅಯೋಧ್ಯೆಗೆ ಸಿಂಗಲ್ರು ತಲುಪಿಟ್ಟಿದ್ರು, ಅಶೋಕ್ ಸಿಂಗಲ್ರು. ಅಶೋಕ್ ಸಿಂಗಲ್ರನ್ನ ಮರೆಯುವಂತಿಲ್ಲ ಈ ಸಂದರ್ಭದಲ್ಲಿ. ಒಂದು ದಿನದ ಮುಂಚೆ ತಲುಪಿದ್ರು. ಅವತ್ತಿನ ಮಧ್ಯಾಹ್ನ, ಅಂದ್ರೆ ನಾಳೆ ಕರಸೇವೆ ಅಂತಂದ್ರೆ ಮುಂಚಿನ ದಿನ ಮಧ್ಯಾಹ್ನ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಅಶೋಕ್ ಸಿಂಗಲ್. ಪ್ರೆಸ್ ಮೀಟ್ ಮಾಡ್ತಾರೆ ಅಶೋಕ್ ಸಿಂಗಲ್. ಪ್ರೆಸ್ ಮೀಟ್ ಮಾಡಿ ಏನ್ ಹೇಳ್ತಾರೆ ಅಂತಂದ್ರೆ, ಕರಸೇವೆ ನಾಳೆ ಹೆಂಗೆ ನಡಿಬೇಕು ಅಂತಿದ್ಯೋ ಹಂಗೆ ನಡೆಯುತ್ತೆ, ಎಲ್ಲ ಕರಸೇವಕರು ಸರಿಯಾದ ಸಮಯಕ್ಕೆ ಇಲ್ಲಿ ಬರ್ತಾರೆ. ಸರ್ಕಾರ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ಕೊಂಡು ಕೂತಿದೆ, ಎಲ್ಲಿಂದ ಬರ್ತಾರೆ, ಯಾರೂ ಬರಲ್ಲ ಅಂತ. ಯಾರು ಬರಲ್ಲ ಅಂತ ನಿಶ್ಚಯ ಮಾಡಿದ್ರೂ ಕೂಡ ಸರ್ಕಾರಕ್ಕೊಂದು ಆತಂಕ ಇತ್ತು, ಸಂಘ ನಂಬಕ್ಕಾಗಲ್ಲ ಅಂತ.
ಅವತ್ತೂ ಆಗಲ್ಲ, ಇವತ್ತೂ ಆಗಲ್ಲ. ನೀವು ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಆಗದೆ ಇರುವಂತ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ. ವಿಶ್ವ ಹಿಂದೂ ಪರಿಷತ್ ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡ್ತು ಅಂತಂದ್ರೆ, ಬೇರೆ ಬೇರೆ ಕಡೆಯಿಂದ ಹೋದವರೆಲ್ಲ ಸರಳವಾಗಿ ಒಳಗ್ ನುಗ್ಗುವಂತ ವ್ಯವಸ್ಥೆ. ಅದಕ್ಕೋಸ್ಕರವೇ ಆ ಮಸೀದಿ ಅಥವಾ ಆ ಸ್ಟ್ರಕ್ಚರ್ ಇದೆಯಲ್ಲ, ಢಾಂಚಾ ಅಂತ ಏನ್ ಕರೀತಾರೆ, ಅದರ ಸುತ್ತಲೂ ಮತ್ತು ಇಡೀ ಆ ಭಾಗಕ್ಕೆ ಐದು ಲೇಯರ್ ಪೊಲೀಸ್ ಹಾಕಿದ್ರು. Five layer police. ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಆಯ್ತು, ಯಾರೂ ಬರಲಿಲ್ಲ. ಮುಲಾಯಂ ಸಿಂಗಿಗೆ ಗೆಲುವಿನ ಆನಂದ. ಇದ್ದಕ್ಕಿದ್ದಂತೆ ಅದು ಎಲ್ಲಿಂದ ಉಮಾಭಾರತಿ ಒಂದು ಟೀಮ್ ಕರ್ಕೊಂಡು ಬಂದ್ರು ಗೊತ್ತಿಲ್ಲ, ಅದನ್ನು ಹೇಳ್ತಾರೆ ಎಲ್ಲರೂ. ಉಮಾಭಾರತಿ ಒಬ್ಬ ಸಾಧ್ವಿ ಆಕೆ ಒಂದು ದೊಡ್ಡ ಟೀಮ್ ತನ್ನ ಹಿಂದೆ ಕರ್ಕೊಂಡು ಬಂದು ಜೋರಾಗಿ ಘೋಷಣೆ ಕೂಗ್ತಾ ಬಂದ್ರು. ಆ ಘೋಷಣೆ ಆನಂತರದ ದಿನಗಳಲ್ಲಿ ಅವರು ಕೂಗಿದ ಘೋಷಣೆ ಎಲ್ಲ ಒಂಥರ ಘೋಷವಾಕ್ಯ ಆಗ್ಬಿಡ್ತು. ರಾಮ್ ಲಲ್ಲಾ ಹಮ್ ಆಯೆಂಗೆ ಮಂದಿರ್ ವಹಿ ಬನಾಯೆಂಗೆ ಅಂತ ಉಮಾಭಾರತಿ ಅವರ ಟೀಮ್ ಘೋಷಣೆ ಕೂಗ್ಕೊಂಡು ಬಂತು. ರಾಮ್ ಲಲ್ಲಾ ಹಮ್ ಆಯೆಂಗೆ ಮಂದಿರ್ ವಹಿ ಬನಾಯೆಂಗೆ. ಬರ್ತಾ ಬರ್ತಾ ಮಂದಿರ್ ವಹಿ ಬನಾಯೆಂಗೆ ಹಂಗೆ ಉಳ್ಕೊಳ್ತು. ಆ ಘೋಷಣೆ ಅತ್ಯಂತ ಜೋರಾಗಿ ನಡೀತಾ ಇರಬೇಕಾದ್ರೆ ಅದನ್ನ ಘೋಷಣೆ ಕೂಗ್ಕೊಂಡು ಬಂದಂತ ಬೇರೆ ಬೇರೆ ದಿಕ್ಕುಗಳಿಂದ ಬಂದಂತ ಜನ ಒಂದೇ ಸಲಕ್ಕೆ ಮುಂದೆ ಸೇರ್ಕೊಂಡ್ರು. ಐದು ಲೇಯರ್ನ ಪೊಲೀಸರು ದೊಡ್ಡ ಪೊಲೀಸ್ ಪಡೆಯನ್ನ ಎದುರಿಸಿ ಒಳಗೆ ಹೋಗ್ಬೇಕು. ಪೊಲೀಸ್ ಪಡೆ ಲಾಠಿ ಚಾರ್ಜ್ ಶುರು ಮಾಡ್ತು. ಲಾಠಿ ಏಟು ಅಶೋಕ್ ಸಿಂಗಲ್ರಿಗೆ ಬಿತ್ತು. ಅಶೋಕ್ ಸಿಂಗಲ್ರ ಏಟು ಬಿದ್ದ ನಂತರ ನನಗೆ ಏಟ್ ಬಿತ್ತು ಅವರಿಗೆ, ಆ ರಕ್ತ ಹರಿತಿತ್ತಲ್ಲ, ಅವ್ರನ್ನ ಕರ್ಕೊಂಡು ಪಕ್ಕಕ್ಕೆ ಹೋಗ್ಬೇಕು ಅಂತ ಎಲ್ಲರೂ ಹೇಳಿದ್ರು. ಅಶೋಕ್ ಸಿಂಗಲ್ ಹೇಳಿದ್ರು, ಪಕ್ಕಕ್ಕೆ ಹೋಗುವ ಮಾತೇ ಇಲ್ಲ. ನೆರೆದಿದ್ದ ತರುಣರಿಗೆ ಕೈ ಬೀಸಿ ಹೇಳಿದ್ರು, ನಾನಂತೂ ಇಲ್ಲೇ ಇರ್ತೀನಿ, ಯಾರ್ಯಾರು ಇರ್ತೀರಾ ಅಂತ. ಲೀಡರೇ ಹಂಗ ಅಂದ್ಬಿಟ್ಟ ಮೇಲೆ ಉಳಿದವ್ ಎಲ್ಲಿ ಓಡೋದು, ಎಲ್ಲಿ ತಪ್ಪಿಸ್ಕೊಂಡು ಹೋಗೋದು? ಆ ಟೋಟಲ್ ಈವೆಂಟ್ನ ಅರವಿಂದ್ ನೀಲ್ಕಂಠನ್ ಇತ್ತೀಚೆಗೆ ಬರೆದಿದ್ದಾರೆ ಸೀರೀಸ್ನಲ್ಲಿ. ಹೆಂಗಾಯ್ತು ಅಂತಂದ್ರೆ, ಜನ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಘೋಷಣೆ ಕೂಗ್ತಾ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಘೋಷಣೆ ಕೂಗ್ತಾ ತಂಡೋಪ ತಂಡವಾಗಿ ಹೋಗ್ತಿದ್ರು. ಒಬ್ಬ ಒಂದೊಂದು ಲೈನ್ ಅಲ್ಲ, ಒಂದು ಹತ್ತತ್ತು ಸಾವಿರ ಜನರ ಗುಂಪು ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಪುಷ್ ಮಾಡ್ತಾ ಹೋಗುತ್ತೆ. ಲಾಠಿ ಚಾರ್ಜ್ ಜೋರಾದಾಗ ಒಂದ್ ಕಡೆ ಹೇಳ್ತಾರೆ, ಒಬ್ಬ ಒಬ್ಬ ಮುದುಕನಿಗೆ, ವಯಸ್ಸಾದವರಿಗೆ ಪೊಲೀಸರು ಲಾಠಿ ಹೊಡೆಯುವಾಗ ಇಬ್ರು ತರುಣರು ಬಂದು ಅಡ್ಡ ನಿಂತು ಎಲ್ಲ ಲಾಠಿನ ತಮ್ಮ ಕೈ ತಮ್ಮ ಮೈ ಮೇಲೆ ತಗೊಂಡ್ರಂತೆ. ಆದ್ರೆ ಮೂವರು ನಡೆಯೋದನ್ನ ನಿಲ್ಲಿಸ್ಲಿಲ್ಲ. ಜೈ ಶ್ರೀರಾಮ್ ಘೋಷಣೆ ಕೂಗೋದು, ಮೂವರು ಜೊತೆಲಿ ಹೋಗೋದು, ಪೊಲೀಸರ ಲಾಠಿ ಇಬ್ರು ತರುಣರಿಗೆ, ಇವ್ರನ್ನ ಬಚಾವ್ ಮಾಡ್ಕೊಂಡು ಹೋಗೋದು. ಎಷ್ಟು ಜನ ಈ ತರ ಸಾವಿರಾರು ಲಾಠಿ ತಿಂದಿದ್ದಾರೋ ಗೊತ್ತಿಲ್ಲ. ಅಷ್ಟೊತ್ತಿಗೆ ಯಾರ್ಯಾರು ಸಿಗ್ತಾರೋ ಅರೆಸ್ಟ್ ಮಾಡಿ ಬಸ್ಸಿಗೆ ತುಂಬಲಿಕ್ಕೆ ಶುರು ಮಾಡಿದ್ರಂತ. ಬಸ್ಸಿಗೆ ತುಂಬಲಿಕ್ಕೆ ಶುರು ಮಾಡಿದ್ರು. ಈ ಐದು ಪೊಲೀಸರ ಲೇಯರ್ ಗ್ರೂಪ್ ಎಲ್ಲ ಚದರಿ ಹೋಗಿತ್ತು. ಇನ್ನೇನಿದ್ರು ದೊಡ್ಡ ಬ್ಯಾರಿಕೇಡ್ ಇದೆ, ಈ ಬ್ಯಾರಿಕೇಡ್ನ ದಾಟಿ ಯಾರು ಹೋಗ್ಲಿಕ್ಕಾಗೋದಿಲ್ಲ ಅಂತ ಬ್ಯಾರಿಕೇಡ್ನ ಮುಂದೆ ಇದ್ದಾರೆ. ಬ್ಯಾರಿಕೇಡ್ ಹತ್ರ ಬರ್ತಿದ್ದಂತೆ ಎಲ್ಲರನ್ನು ಬಸ್ಸಲ್ಲಿ ತುಂಬಿಸ್ಕೊಂಡು ಹೋದ್ರು. ಯಾವುದೋ ಒಂದು ಬಸ್ನಲ್ಲಿ ಒಬ್ಬ ಸಾಧು ಇದ್ರಲ್ಲ, ಆ ಸಾಧು ಡ್ರೈವರ್ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅವ್ರು ಪೂರ್ವಾಶ್ರಮದಲ್ಲಿ ಡ್ರೈವರ್ ಆಗಿದ್ರಂತ. ಅವ್ನು ಬಸ್ ಡ್ರೈವರ್ನ ಕೆಳಗೆ ದಬ್ಬಿದ್ರು. ಇವರೇ ಆ ಪೊಲೀಸ್ ವ್ಯಾನ್ ಅನ್ನು ತಾವು ತಗೊಂಡ್ರು. ತಗೊಂಡು ಎಲ್ಲರ ನಡುವೆ ವೇಗವಾಗಿ ನುಗ್ಗಿಸ್ಕೊಂಡು ಬ್ಯಾರಿಕೇಡ್ನ ಭೇದಿಸ್ಕೊಂಡು ಒಳಗೋಗ್ಬಿಟ್ರು. ಯಾವಾಗ ಹೋದ್ರೋ ಯಾವ್ಯಾವ ಜನ ಸೇರಿದ್ರೋ ಅವರೆಲ್ಲರೂ ಆ ಬಸ್ಸಿನಿಂದ ಧೋ ಅಂತ ಓಡಿದ್ರು. ಪೊಲೀಸರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರು. ಅಲ್ಲೊಂದು ಘೋಷಣೆ ಇತ್ತಂತೆ, ಬಚ್ಚಾ ಬಚ್ಚಾ ರಾಮ್ ಕಾ ಜನ್ಮಭೂಮಿ ಕೆ ಕಾಮ್ ಕಾ ಅಂತ. ಹೆಂಗಿದೆ ನೋಡಿ, ಬಚ್ಚಾ ಬಚ್ಚಾ ರಾಮ್ ಕಾ ಜನ್ಮಭೂಮಿ ಕೆ ಕಾಮ್ ಕಾ ಅಂತ ಘೋಷಣೆ ಕೂಗ್ತಾ ನುಗ್ಗಿದ್ದೆ ಅಂತ. ಎಲ್ಲ ಎಲ್ಲ ನುಗ್ಗಿದ್ರು. ಆ ಕಟ್ಟಡದ ಮೇಲೇರಿ ಅಲ್ಲಿ ಹಿಂದೂ ಧ್ವಜವನ್ನು ಹಾಕಿದ್ರು. ಅದೇ ನಂಗೆ ಗೂಸ್ ಬಂಪ್ಸ್ ಬಂದಿದ್ದು ಯಾವಾಗ ಅಂತಂದ್ರೆ, ನಾನು ಇಡೀ ಸ್ಟೋರಿನ ಓದ್ತಾ ಇದ್ದೆ ಇದ್ರ ಕುರಿತಂತೆ, ಅರವಿಂದ್ ನೀಲಕಂಠನ್ ಸ್ಟೋರಿನ. ಅವ್ರು ಹೇಳ್ತಾರೆ, ಅದು ನೋಡಿದ ತಕ್ಷಣ ಪೊಲೀಸರಿಗೆ ಏನ್ ಮಾಡ್ಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂತಂದ್ರೆ ಮುಲಾಯಂ ಸಿಂಗ್ ಹೇಳಿದ್ರು, ನಾನು ಇರುವವರೆಗೂ ರಾಮ ಸೇವಕರಿರ್ಲಿ ಕರಸೇವಕರಿರ್ಲಿ ಒಂದ್ ಪಕ್ಷಿ ಕೂಡ ಆ ಕಟ್ಟಡದ ಮೇಲೆ ಹಾರಾಡೋದಿಲ್ಲ ಅಂತ. ಪಕ್ಷಿ ಏನು, ಈಗ ನಮ್ಮವರೆಲ್ಲ ಹತ್ತಲ್ಲೊಂದು ಧ್ವಜನೂ ಹಾಕ್ಬಿಟ್ಟಿದ್ರು. ತಕ್ಷಣ I T B P soldier ಒಬ್ಬ ಗುಂಡು ಹಾರಿಸಿದ. ಗುಂಡು ಹಾರಿಸಿದ ತಕ್ಷಣ ಎಲ್ಲರೂ ಚಲ್ಲಾಪಿಲ್ಲಿಯಾಗಿ ಚದುರು ಬಿದ್ರು. ಈ ಪೊಲೀಸರೆಲ್ಲ ಮೇ ಹತ್ತಿ ತೆಗಿಬೇಕು ಅಂತ ಹೋದ್ರೆ ಅದ್ರ ಹೇಳ್ತಾರೆ, ಇದು ಯಾವುದರ ಪರಿವೆಯೂ ಇಲ್ಲದೆ ಆ ಧ್ವಜವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಒಂದು ಮಂಗ ನಿಂತ್ಬಿಟ್ಟಿತ್ತಂತ. ಈ ಪೊಲೀಸರಿಗೆ ನೀವು ಏನೇ ಹೇಳಿ ಗೋಲಿಬಾರ್ ಬೇಕಿದ್ರೆ ಮಾಡ್ತಾರೆ, ಆದ್ರೆ ಧಾರ್ಮಿಕ ಭಾವನೆಗಳು ಅವರಲ್ಲೂ ಇರುತ್ತಲ್ಲ. ಆಂಜನೇಯನೇ ಬಂದ್ಬಿಟ್ಟಿರ್ಬೇಕಪ್ಪ, ನಾವು ಮುಟ್ಲಿಕ್ಕೆ ಹೋಗ್ಬಾರ್ದು ಅಂತ ಅವನು ಇಳಿಯುವವರೆಗೂ ಕಾದ್ ನಿಂತ್ಕೊಂಡು ಆ ಮಂಗ ಆ ಧ್ವಜವನ್ನು ಬಿಟ್ಟು ಹೋದ್ಮೇಲೆ ಇವ್ರು ಧ್ವಜವನ್ನು ತೆಗೆದ್ರಂತ. ಅಲ್ಲಿಂದ ತೆಗೆದು ಕೆಳಗ್ ಬಂದ್ರು. ಕೆಳಗ್ ಬಂದಾಗ ಈ ಕರಸೇವಕರಿಗೆ ಬಹಳ ಸಂತೋಷವಾಗ್ಬಿಟ್ಟಿತ್ತು, ನಾವು ಮಾಡುವ ಕೆಲಸ ಆಗಿದೆ, ಒಂದ್ ಹಂತದ ಕೆಲಸ ಮುಗಿಸ್ಬಿಟ್ಟಿದ್ದೀವಿ, ಯಾವುದನ್ನ ನನ್ನ ಪೂರ್ವಜರು ಮಾಡ್ಲಿಕ್ಕೆ ಸೋತಿದ್ರೋ ಅದನ್ನ ಇವತ್ತಿನ ಕಾಲದ ನಾವು ಮಾಡಿದ್ದೀವಿ ತರುಣರು ಅಂತ ಒಂದು ಹೆಮ್ಮೆ ಇತ್ತು. ಅಲ್ಲಿಗೆ ಅವತ್ತಿನ ದಿನ ಮುಗೀತು. ಎರಡನೇ ದಿನ ಸರಯೂನಲ್ಲಿ ಸರಯೂದಲ್ಲಿ ಏನಾಯ್ತು, ಆ, ಆ ಕೆಲಸ ನಡಿಬೇಕಾದ್ರೆ ಸರಯೂದಲ್ಲಿ ಗೋಲಿಬಾರಿಗೆ ತಯಾರಿ. ಈ ಗೋಲಿಬಾರಿಗೆ ತಯಾರಿ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಪೊಲೀಸರು ಬಂದು ಅಟ್ಯಾಕ್ ಮಾಡ್ಲಿಕ್ಕೆ ಅಂತೆಲ್ಲ ನಿಂತಿದ್ದಾಗ ಹಿಂದೂಗಳೊಂದು ಘೋಷಣೆ ಕೊಟ್ಟರಂತೆ ಪೊಲೀಸರಿಗೆ. ಘೋಷಣೆ ಏನು ಅಂತಂದ್ರೆ, ಹಿಂದೂ ಹಿಂದೂ ಭಾಯಿ ಭಾಯಿ ಬೀಚ್ ಮೇ ವರದಿ ಕಹಾ ಸೆ ಆಯಿ? ವರದಿ ಅಂದ್ರೆ ಯೂನಿಫಾರ್ಮ್ ಅಂತ. ನಾನು ಹಿಂದೂ, ನೀನು ಹಿಂದೂ, ಈ ಮಧ್ಯದಲ್ಲಿ ಯೂನಿಫಾರ್ಮ್ ಯಾಕೆ? ನಮ್ಮನ್ನು ಬಿಡಲ್ಲ ನೀ, ನಮ್ಮ ಪಾಟಿಗೆ ನಮ್ಮ ಕೆಲಸ ಬಿಡು ಅಂತ. ಸರಯೂದಲ್ಲಿ ಯಜ್ಞಯಾಗಗಳು ನಡೀತಾ ಇದ್ವು. ಇದರ ಪ್ರಭಾವ, ಈ ಘೋಷಣೆಯ ಪ್ರಭಾವ ಹೆಂಗಿತ್ತು ಅಂತಂದ್ರೆ, ಪೊಲೀಸರೊಳಗೆ ಇದ್ದ ಹಿಂದೂ ಜಾಗೃತನಾಗ್ಬಿಟ್ಟಿದ್ದ. ಉತ್ತರ ಪ್ರದೇಶದ ಪೊಲೀಸರಿಗೆ ಸಹಜವಾಗಿ ಈ ಥರದೊಂದು ಭಾವನೆ ಯಾವಾಗಲೂ ಇದ್ದಿದ್ದೆ, ಧಾರ್ಮಿಕ ಭಾವನೆ ಉತ್ತರ ಭಾರತದಲ್ಲಿ ಸ್ವಲ್ಪ ಜಾಸ್ತಿನೇ. ಹಿಂಗಾಗಿ ಜಾಗೃತವಾದ ನಂತರ ಅವ್ರು ಏನ್ ಮಾಡಿದ್ರು, ಯಜ್ಞ ಯಾಗಗಳು ನಡೆಯುವಂಥ ಜಾಗಕ್ಕೆ ಒಂದು ಚೂರು ತೊಂದರೆ ಕೊಡದೆ ಅವರೂ ಕೂತ್ಕೊಂಡು ರಾಮಚರಿತ ಮಾನಸ ಪಾರಾಯಣದಲ್ಲಿ ಕೂತ್ಬಿಟ್ರು ನವೆಂಬರ್ ಒಂದನೇ ತಾರೀಕು. ತಕ್ಷಣ ಏನಾಯ್ತು, ಇದರ ಗಲಾಟೆ ತುಂಬಾ ಜೋರಾಗಿ ಅವರನ್ನು ಶಿಫ್ಟ್ ಮಾಡಿ ಅವರನ್ನು ನೆಕ್ಸ್ಟ್ ಡೇ ತೆಗೆದೇ ಬಿಟ್ಟು ಸಿ ಆರ್ ಪಿ ಎಫ್ ಅವ್ರನ್ನ ಕರೆಸಲಾಯ್ತು. ಸಿ ಆರ್ ಪಿ ಎಫ್ ಅವರಿಗೆ ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನೀವೇನು ಆರ್ಡರ್ ಕೊಡ್ತೀರೋ ಅದು ಆರ್ಡರ್, ಯಾರಾದರೂ ಈ ನಿಯಮವನ್ನು ಮೀರಿ ಬಂದ್ರೆ ಶೂಟ್ ಮಾಡಿ ಅಂತ ಮುಲಾಯಂ ಸಿಂಗ್ರ ಆರ್ಡರ್ ಇದ್ದಿದ್ರಿಂದ ನವೆಂಬರ್ ಎರಡನೇ ತಾರೀಕು.
ನಾನು ಆ ಜಾಗಕ್ಕೆಲ್ಲ ಹೋಗಿದ್ದೀನಿ ಎಲ್ಲಿ ಮೊದಲು ಗೋಲಿಬಾರ್ ಶುರುವಾಯಿತೋ. ಅತ್ಯಂತ ಶ್ರದ್ಧೆಯಿಂದ ರಾಮನಾಮ ಜಪಿಸಿಕೊಂಡು ಬರ್ತಾ ಇದ್ದ ತಂಡದ ಮೇಲೆ ಎದುರಿಗೆ ನಿಂತ ಸಿ ಆರ್ ಪಿ ಎಫ್ನವರು ಏನೂ ಮಾತನಾಡದೆ ಏಕಾಕಿ ಗುಂಡಿನ ದಾಳಿ ಶುರು ಮಾಡಿದ್ರು. ಅವ್ರಿಗೆ ಹೆಂಗೆ ಹೇಳಲಾಗಿತ್ತೋ, ಆರ್ಡರ್ ಕೊಡಲಾಗಿತ್ತೋ ಹಂಗೆ ಮಾಡಲಾಯಿತು. ಮೊದಲ ಹೆಣ ಬಿತ್ತು. ಕೊಠಾರಿ ಬ್ರದರ್ಸ್ ಅಂತ ಕರೀತಾರೆ ಅವರನ್ನ. ಕೊಠಾರಿ ಅಣ್ಣ ತಮ್ಮಂದರು ಕಲ್ಕತ್ತಾದಿಂದ ಇದಕ್ಕೋಸ್ಕರವೇ ಬಂದಿದ್ದ ಬಂದಿದ್ದಂತ ಇಬ್ರು ತರುಣರು, ಏನು ಇಪ್ಪತ್ತಿಪ್ಪತ್ತೆರಡು ವರ್ಷದ ತರುಣರು, ಅವರ ಹೆಣ ಮೊದಲಿಗೆ ಬಿತ್ತು. ಅದಾದ ನಂತರ ಯಾವ ಥರದ ಫೈರಿಂಗ್ ನಡೀತು ಅಂತಂದ್ರೆ, ಆ ನಂತರ ಒಬ್ಬ ಡಾಕ್ಟರ್, ಟ್ರೀಟ್ ಮಾಡಿದ ಡಾಕ್ಟರ್ ಹೇಳ್ತಾರೆ, ಇದು ಚದುರಿಸಬೇಕು ಅಂತ ಮಾಡಿದ ಫೈರಿಂಗ್ ಅಲ್ಲ, ಸಾಯಿಸಬೇಕು ಅಂತಾನೆ ಮಾಡಿದ ಫೈರಿಂಗ್. ಜಲಿಯನ್ ವಾಲಾಬಾಗ್ನಲ್ಲಿ ಹೇಗೆ ಸಾಯಿಸಬೇಕು ಅಂತಾನೆ ಫೈರಿಂಗ್ ಮಾಡಲಾಯ್ತೋ ಹಾಗೆ ರಾಮಸೇವಕರನ್ನ ಕೊಲ್ಲಬೇಕು ಅಂತಾನೆ ಮಾಡಿದ ಫೈರಿಂಗ್ ಅಂತ ಅವ್ರು ಹೇಳ್ತಾರೆ. ಕಾಲ್ ಮೇಲೆ ಬಿದ್ದಿರಲಿಲ್ಲ, ಪಾಯಿಂಟ್ ಬ್ಲಾಂಕ್ ರೇಂಜ್ನಿಂದ ಅತ್ಯಂತ ಹತ್ತಿರದಿಂದ ಎದೆಗೆ ಗುಂಡು ಹಾಕಲಾಗಿತ್ತು ಅಂತ. ಬರೀ ಗುಂಡು ಹಾಕಿದ್ದಷ್ಟೇ ಅಲ್ಲ, ಅವರ ಹೆಣಗಳನ್ನ ಅರ್ಧಂಬರ್ಧ ಸತ್ತಿರೋರ್ನ, ಏನ್ ಅರ್ಧಂಬರ್ಧ ಇನ್ನು ಜೀವ ಇರೋರ್ನ ಅವರ ಕುತ್ತಿಗೆಗೆ ಮರಳಿನ ಚೀಲವನ್ನು ಬಿಗಿದು ನದಿಗೆ ಎಸೆಯಲಾಗಿತ್ತು, ಸರಯು. ಅರವಿಂದ್ ಹೇಳ್ತಾರೆ, ಆ ಸರಯುನಲ್ಲಿ ರಾತ್ರಿ ಆ ಬೆಳದಿಂಗಳು ಸ್ವಲ್ಪ ಚಂದ್ರನ ಬೆಳಕೇನಿತ್ತೋ ಬ್ರೈಟಾಗಿ ಕಾಣ್ತಿದ್ದ ಆ ಚಂದ್ರನ ಬೆಳಕಿನಲ್ಲಿ ಬೋಟ್ ತಗೊಂಡೋಗಿ ಹೆಣಗಳನ್ನ ಆರಿಸ್ಕೊಂಡು ಆರಿಸ್ಕೊಂಡು ತಗೊಂಡು ಬರ್ತಿದ್ರು. ಯಾಕೆ rammandir ನಡೆಯುವಾಗ ಅನೇಕರು ಭಾವುಕರಾಗ್ತಾರೆ ಅಂತಂದ್ರೆ, ನನ್ನ ಕಾಲದ ತರುಣರಿಗೆ ಇವೆಲ್ಲ ಗೊತ್ತಿಲ್ಲ ಮಿತ್ರರೇ. ಆದ್ರೆ ಯಾರ್ಯಾರು ಅಲ್ಲಿಗೆ ಹೋಗಿದ್ರೋ ಅವತ್ತಿನ ದಿನಗಳಲ್ಲಿ ಇದನ್ನು ಬಹಳ ಹತ್ತಿರದಿಂದ ಬಲ್ಲವರೋ ಅವ್ರಿಗೆಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ, ಇದು ಯಾವುದು ಸಾಮಾನ್ಯವಾದ ಕೆಲಸ ಆಗಿರಲಿಲ್ಲ ಅಂತ. ಅವತ್ತಿನ ದಿನಗಳಲ್ಲಿ ಆ ಥರದೊಂದು ಪ್ರಕ್ರಿಯೆ ವಿಶ್ವ ಹಿಂದೂ ಪರಿಷತ್ನವರೇ ಡೀಟೇಲ್ ಹೇಳ್ತಾರೆ, ಎಪ್ಪತ್ತು ಜನರನ್ನ ಅವರೇ ಸಂಸ್ಕಾರ ಮಾಡಿದ್ದಾರೆ. ಎಪ್ಪತ್ತು ಜನರನ್ನ. ಇನ್ ಎಷ್ಟು ಜನ ಸಿಗದೆ ಹೋಯ್ತೋ ಗೊತ್ತಿಲ್ಲ. ನಾನು ಇತ್ತೀಚೆಗೆ ಒಂದು ಚಾನೆಲ್ನ ಹೆಡ್ ಜೊತೆ ಮಾತನಾಡ್ತಾ ಕೂತಿದ್ದೆ, ಆ, ಯಾರು ಅಂತ ನಾನು ಹೇಳಕ್ ಹೋಗಲ್ಲ ನಿಮ್ಗೆ. ಅವ್ರು ಹೇಳಿದ್ರು, ನನ್ನ ತಾಯಿಯವರ ತಮ್ಮ ಹೋಗಿದ್ರು, ಅವು ಹೋದ ಪುಣ್ಯಾತ್ಮ ಬರಲೇ ಇಲ್ಲ, ನಾವು ಅನ್ಕೊಂಡ್ವಿ ಸತ್ತೇ ಹೋಗಿರ್ಬೇಕು ಅಂತ. ಆರು ತಿಂಗಳ ನಂತರ ಹುಡುಕಾಡಿ ಹುಡುಕಾಡಿ ಕೊನೆಗೂ ಕರ್ಕೊಂಡು ಬಂದ್ರು ಮನೆಗೆ, ಅವನು ಸಿಕ್ಕಿದ ಆರು ತಿಂಗಳ ನಂತರ ಅಂತ. ಅಂದ್ರೆ ಅನೇಕರು ಹೋದವರು ಇವತ್ತಿಗೂ ಗೊತ್ತಿಲ್ಲ ಎಷ್ಟು ಜನ ಹೋಗಿದ್ದಾರೆ ಅಂತ. ಸರ್ಕಾರದ ಡಾಟಾನೇ ಹೇಳುತ್ತೆ ಹದಿನೈದರಿಂದ ಇಪ್ಪತ್ತಾರು ಜನ ಗೋಲಿಬಾರಲ್ಲಿ ತೀರ್ಕೊಂಡಿರ್ಬೋದು ಅಂತ. ಈ, ಆ, ಈ ಇಬ್ರು ಅಣ್ಣ ತಮ್ಮಂದ್ರು ಕಲ್ಕತ್ತಾದಿಂದ ಬಂದವರು ತೀರ್ಕೊಂಡಿದ್ದಾರೆ ಅಂತ ನಾನೇನ್ ಹೇಳಿದ್ನಲ್ಲ, ಅವರನ್ನೂ ಕೂಡ ಯಾವುದೋ ಬಿಲ್ಡಿಂಗಿನಿಂದ ಆಚೆ ಎಸೆಯಲಾಗಿತ್ತು, ಅವರನ್ನೂ ಕರ್ಕೊಂಡು ಬಂದು ಅವರಿಗೆ ಗೌರವಯುತವಾದ ಅಂತ್ಯ ಸಂಸ್ಕಾರವನ್ನ ಮಾಡಲಾಯಿತು ಅಂತ. ಬಟ್ ಬಟ್ ಈ ಗೋಲಿಬಾರು ಇಡೀ ಹಿಂದೂಗಳ ಮಾನಸಿಕತೆಯನ್ನ ಬದಲಾಯಿಸಿತು. ಆಕ್ಚುಲಿ ಗೋಲಿಬಾರ್ ಆದಾಗ ಹೆದರ್ಬೇಕು, ಇನ್ ಮುಂದೆ ಅಲ್ಲಿಗೆ ಹೋಗ್ಬಾರ್ದು, ಮಾಡಬಾರ್ದು ಅಂತ. ಬಟ್ ಇಡೀ ಹಿಂದೂ ಸಮಾಜ ಯಾವ ತರ ರೊಚ್ಚಿಗೆದ್ಬಿಡ್ತು ಅಂತಂದ್ರೆ, ವಿ ಪಿ ಸಿಂಗರ ಹೆಂಡತಿ ವಿ ಪಿ ಸಿಂಗರಿಗೆ ಹೇಳಿದ್ರಂತೆ, ಇನ್ನು ಮುಂದೆ ರಾಮಸೇವಕರಿಗೆ ತೊಂದರೆ ಕೊಟ್ರೆ ನಾನ್ ಸುಮ್ಮನಿರಲ್ಲ ಅಂತ.
ಸ್ವತಃ ವಿ ಪಿ ಸಿಂಗ್ರ ಹೆಂಡತಿ. ಅಂದ್ರೆ ಭಾವನೆಗಳನ್ನು ಹೆಂಗ್ ಕೆರಳಿಸಿತ್ತು ನೋಡಿ. ಉತ್ತರ ಪ್ರದೇಶದ ಉದ್ದಕ್ಕೂ, ವಿಶೇಷವಾಗಿ ಘಾಜಿಯಾಬಾದ್ನಲ್ಲಿ ಪೊಲೀಸರ ಹೆಂಡತಿಯರು ಬೀದಿಗೆ ಬಂದು ವಿರುದ್ಧ, ಮುಲಾಯಂ ಸಿಂಗರ ವಿರುದ್ಧ ದೊಡ್ಡ ಪ್ರತಿಭಟನೆ ಮಾಡಿದ್ರು. ಇದು ನಿಜವಾಗ್ಲೂ ಬದಲಾವಣೆ ತಂದಂತ ದಿನಗಳು. ನಮ್ಗೆ ಯಾರು ಇದನ್ನು ಹೇಳಲೇ ಇಲ್ಲ. ಇವತ್ತೇನಾದ್ರೂ ಹಿಂದುತ್ವದ ಈ ಅಲೆ ಎದ್ದಿದೆ ಅಂತ ನಿಮ್ಗೇನಾದ್ರೂ ಅನ್ಸಿದ್ರೆ ಅದು ದೊಡ್ಡ ಕಾರಣ ಅವತ್ತು ಈ ಕರಸೇವಕರು ಅಲ್ಲಿಗೆ ಹೋಗಿ ಮಾಡಿದ ಸಾಹಸ ಇದೆಯಲ್ಲ, ಅದು ಮೂಲ ಕಾರಣ ಅಂತ. ನಮ್ಗೆ ಉಲ್ಟಾ ಏನ್ ಹೇಳ್ತಾರೆ ಗೊತ್ತಾ? ನಮ್ಗೆ ಉಲ್ಟಾ ಏನ್ ಹೇಳಲಾಗುತ್ತೆ ಅಂತಂದ್ರೆ, ಇವತ್ತು ಮುಸಲ್ಮಾನರಲ್ಲಿ ಈ ಭಾವನೆ ಬಂದಿರೋದು ಯಾಕೆ ಅಂತಂದ್ರೆ ಮುಸಲ್ಮಾನರ ಕಟ್ಟಡ ಉರುಳಿಸಿದ ಮೇಲೆ ಅಂತ. ಅದು ಮುಸಲ್ಮಾನರ ಕಟ್ಟಡ, ಅವ್ರು ಏನು ಬಾಬರಿ ಮಸೀದಿ ಅಂತ ಕರಿತಿದ್ರು, ಬಾಬರಿ ಮಸೀದಿ ಅಂತ ಕರಿತಿರ್ಲಿಲ್ಲ, ಅದಕ್ಕೆ ಜನ್ಮಸ್ಥಾನ್ ಮಸ್ಜಿದ್ ಅಂತ ಕರಿತಾ ಇದ್ರು. ಆ ಕಟ್ಟಡ ಉರುಳಿದ ಮೇಲೆ ಅವ್ರು ಇವತ್ತು ಭಯೋತ್ಪಾದಕತೆಗೆ ಏರ್ತಿದ್ದಾರೆ ಅಂತ ಸುಳ್ಳು. ಮುಸಲ್ಮಾನರಿಗೆ ಭಯೋತ್ಪಾದನೆ ಮಾಡ್ಲಿಕ್ಕೆ ಒಂದು ರೀಸನ್ ಬೇಕಿಲ್ಲ ರೀ. ಮುಸಲ್ಮಾನರು ಪಾಕಿಸ್ತಾನದಲ್ಲೂ ಭಯೋತ್ಪಾದನೆ ಮಾಡ್ತಾರೆ ಅವ್ರದೇ ಜನರ ನಡುವೆ. ಮುಸಲ್ಮಾನರು ಬಾಂಗ್ಲಾದೇಶದಲ್ಲೂ ಮುಸಲ್ಮಾನರನ್ನು ಕೊಲ್ತಾರೆ. ಸಿರಿಯಾದಲ್ಲಿ ನಡೀತಾ ಇರುವಂತ ಗಲಾಟೆಗೆ ಹಿಂದೂಗಳು ಕಾರಣ ಅಲ್ಲ, ಮುಸಲ್ಮಾನರೇ ಮುಸಲ್ಮಾನರನ್ನು ಕೊಲ್ಲೋದು. ಅಂದ್ರೆ ಅವ್ರಿಗೆ ಅವರನ್ನೂ ಕೊಲ್ಲಲಿಕ್ಕೆ ಯಾವುದೋ ರೀಸನ್ ಬೇಕಾಗಿಲ್ಲ. ಹಿಂಗಾಗಿ ಅವ್ರು ರೀಸನ್ ಇಂದ ಆಗಿದ್ದಲ್ಲ. ಆದ್ರೆ ಹಿಂದೂಗಳು ಏಕತ್ರಗೊಂಡಿದ್ದು ಮಾತ್ರ ಆ ರಾಮನ ಕಾರಣಕ್ಕೋಸ್ಕರ ಅನ್ನೋದ್ರಲ್ಲಿ ಯಾವ ಅನುಮಾನ ಅಂತೂ ನನಗೂ ಇಲ್ಲ. ಆದ್ರೆ ತೊಂಬತ್ತರ ನಂತರ ಈ ಇಡೀ ದೇಶದಲ್ಲಿ ಕರಸೇವೆಯ ಒಂದು ಹುಚ್ಚು ಹತ್ತಿತ್ತಲ್ಲ, ಏನೇ ಆಗ್ಲಿ ರಾಮನನ್ನ ನಿರ್ಮಾಣ, ರಾಮ ಮಂದಿರವನ್ನ ನಿರ್ಮಾಣ ಮಾಡಲೇಬೇಕು ಅಂತ. ಅದರ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮತ್ತೊಮ್ಮೆ ಕರಸೇವೆಗೆ ಕರೆ ಕೊಡಲಾಯಿತು, ಡಿಸೆಂಬರ್ ಆರಕ್ಕೆ. ಮತ್ತು ಅಲ್ಲಿನ ಜನ, ಉತ್ತರ ಪ್ರದೇಶದ ಜನ ಮುಲಾಯಂ ಸಿಂಗ್ ಸರ್ಕಾರವನ್ನು ಕಿತ್ತೊಗೆದು ಕಲ್ಯಾಣ್ ಸಿಂಗರ ಬಿಜೆಪಿ ಸರ್ಕಾರಕ್ಕೆ ಪೂರ್ಣ ಬಹುಮತವನ್ನು ಕೊಟ್ಟು ನೀವು ಅಧಿಕಾರ ಮಾಡಿ ಅಂತ ಹೇಳಿದ್ರು ಅಂತ. ಅವರ ಅಧಿಕಾರಕ್ಕೆ ಬಂದ ನಂತರ ಒಂದು ವಿಶ್ವಾಸ ಇತ್ತು, ಈಗ ಏನ್ ಬೇಕೋ ಹಂಗಾಗುತ್ತೆ, ಶಾಂತಿಯುತವಾಗಿ ಮಾಡೋಣ, ನಾವು ಜನರಿಗೆ ಮಾತು ಕೊಟ್ಟಿರೋದನ್ನು ಉಳಿಸ್ಕೊಳ್ಳೋಣ ಅಂತ ಬಿಜೆಪಿ ಲೀಡರ್ಗಳು ಹೋದ್ರು. ಸೀತಾ ಅಂತ ಒಬ್ಬ ಲೇಖಕಿ ಒಂದು ಇಂಗ್ಲಿಷ್ ಪತ್ರಿಕೆಗೆ ಅವತ್ತು ರಿಪೋರ್ಟ್ ಮಾಡಿದ್ದಾಳೆ. ಆ ರಿಪೋರ್ಟ್ನ ನಾನು ನೋಡ್ತಾ ಇರ್ಬೇಕಾದ್ರೆ ಅನ್ನಿಸ್ತಿತ್ತು ಹೆಂಗ್ ನಡೆದಿದ್ದಿರ್ಬೋದು ಅಂತ. ಬೆಳಗ್ಗೆ ಆರು ಗಂಟೆಗೆ ಇಲ್ಲಿ ಬರ್ತಾರೆ, ಏನು ಗಲಾಟೆ ನಡೆಯೋದಿಲ್ಲ ಅಂತ ಆ ಕಟ್ಟಡದ ಹತ್ತಿರದಲ್ಲಿರುವಂತ ಕಟ್ಟಡದ ಮೇಲೆ ಈ ಪತ್ರಕರ್ತರಿಗೆಲ್ಲ ಉಳಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅಲ್ಲಿಂದ ನೋಡ್ತಾ ಇದ್ರು. ಆರು ಗಂಟೆ ಆಯ್ತು, ಏಳು ಗಂಟೆ ಆಯ್ತು, ಎಂಟು ಗಂಟೆ ಆಯ್ತು, ಏನೂ ಆಗ್ಲಿಲ್ಲ. ಹತ್ತು ಗಂಟೆಗೆ ದೊಡ್ಡ ಜನ ಸೇರ್ಬಿಟ್ಟಿದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ. ಅವರೆಲ್ಲರೂ ಶ್ರೀರಾಮ್ ಜಯರಾಮ್ ಜಯರಾಮ್ ಘೋಷಣೆ ಮಾಡ್ತಿದ್ದಾರೆ. ಹತ್ತು ಗಂಟೆ ವೇಳೆಗೆ ಮುರಳಿ ಮನೋಹರ್ ಜೋಶಿ ಅವರು, ಅಡ್ವಾಣಿಯವರು ಬಂದ್ರು. ಅವ್ರು ಇಳಿಲಿಕ್ಕೆ ಜಾಗ ಇಲ್ಲ, ಅಷ್ಟು ಜನ. ಹಂಗ ಹೋಗಿ ಕೊನೆಗೂ ಒಂದು ವೇದಿಕೆ ಹತ್ಕೊಂಡು ಅವರು ವೇದಿಕೆ ಕೂತ್ರು. ವೇದಿಕೆಯಿಂದ ಭಾಷಣಗಳ ಮೇಲೆ ಭಾಷಣ. ಸಾಧ್ವಿ ರಿತಂಬರ ಇವತ್ತು ಇದ್ದಾರೆ. ಸಾಧ್ವಿ ರಿತಂಬರ ವೇದಿಕೆ ಮೇಲಿಂದ ಒಂದು ಕವನ ಓದಿದ್ರಂತೆ. ಆ ಕವನಕ್ಕೆ ಜನರ ಪ್ರತಿಕ್ರಿಯೆ ಹೆಂಗಿತ್ತು ಅಂತಂದ್ರೆ ಪ್ರತಿಯೊಬ್ರು ಆ ಕವನದ ಜೊತೆ ನಿಂತಿದ್ರು ಅಂತ. ಆ ಕವನವನ್ನ ಪ್ರತಿಯೊಬ್ರು ಹೇಳುವ ಮಟ್ಟಿಗೆ ಇಡೀ ಸಭೆ ಏಕಕಂಠವಾಗಿ ಮಾತನಾಡ್ತಾ ಇತ್ತು ಅಂತ, ಏಕಕಂಠವಾಗಿ ಜೊತೆ ಸೇರ್ಕೊಂಡಿತ್ತು ಅಂತ. ಅಷ್ಟು ಲಕ್ಷ ಸಂಖ್ಯೆಯ ಜನ. ಸುಮಾರು ಹನ್ನೊಂದುವರೆಗೆ ಇವರೆಲ್ಲ ಪತ್ರಕರ್ತರು ಏನೂ ಆಗಲ್ಲ, ಒಂದ್ ಸಭೆ ಆಗತ್ತೆ, ವಾಪಸ್ ಹೋಗುತ್ತೆ ಅಂತ ಅನ್ಕೊಂಡ್ರು. ಅನ್ಕೊಳ್ಳೋ ವೇಳೆಗೆ ಬ್ಯಾರಿಕೇಡ್ ನಂತರ ಗಲಾಟೆ ಶುರುವಾಗತ್ತೆ.
ಈ ಬ್ಯಾರಿಕೇಡ್ ಅನ್ನ ಭೇದಿಸಿ ಭೇದಿಸಿ ನಾವು ಅಲ್ಲಿಗೆ ಹೋಗ್ಬೇಕು ಅಂತ. ನನಗೂ ಅದು ಮೈಂಡ್ ಸೆಟ್ ಯಾವುದು ಅಂತ ಗೊತ್ತಿರಲಿಲ್ಲ. ಇಲ್ಲಿ ಯಾರೋ ಒಬ್ರು ಹೇಳಿದ್ರಲ್ಲ, ಆದಷ್ಟು ಹತ್ರ ಹೋಗ್ಬೇಕು, ಆ ಕಟ್ಟಡದ ಹತ್ರಕ್ಕೆ ಹೋಗ್ಬೇಕು ಮತ್ತು ಊರಿಗೆ ಬಂದು ಹೇಳ್ಕೊಳ್ಬೇಕು ನಾನು ಫುಲ್ ಹತ್ರ ಹೋಗಿದ್ದೆ ಕಣೋ ಅಂತ ಪ್ರತಿಯೊಬ್ಬರಿಗೂ ಇತ್ತು ಅಂತ ನನಗೆ ಇಲ್ಲಿ ಕೇಳಿದ ಮೇಲೆ ಅನ್ನಿಸ್ತಾ ಇತ್ತು. ಬ್ಯಾರಿಕೇಡ್ ವರೆಗೂ ಇದ್ದಿದ್ದು ಸುಮ್ಮನೆ ಇದ್ರೆ ಪರವಾಗಿರ್ಲಿಲ್ಲ, ಆದ್ರೆ ಎಷ್ಟು ಸಾಧ್ಯವೋ ಅಷ್ಟು ಹತ್ರ ಹೋಗ್ಬೇಕು ಅಂತ ಪ್ರತಿಯೊಬ್ಬನಿಗೂ ಇತ್ತಲ್ಲ. ಬ್ಯಾರಿಕೇಡ್ನತ್ತ ನಿಂತು ಗಲಾಟೆ ಶುರು ಮಾಡಿದ್ರು. ಈ ಗಲಾಟೆ ಎಷ್ಟು ತೀವ್ರವಾಯ್ತು ಅಂದ್ರೆ, ಒಬ್ಬ ಸಾಧುಗಳು ಬಂದು ಕೈಯಲ್ಲಿ ಲಾಠಿ ತಗೊಂಡು ಗಲಾಟೆ ಮಾಡ್ತಿದ್ದ ರಾಮಸೇವಕರು ಹೊಡೆದ್ರಂತ. ನೀವು ಗಲಾಟೆ ಮಾಡ್ತಾ ಇದ್ದೀರಾ, ಇದರಿಂದ ಎಲ್ಲ ಹಾಳು ಮಾಡ್ತೀರಾ ನೀವು ಅಂತ. ಆದ್ರೆ ಯಾವ ಹೊಡೆತಕ್ಕೂ ಜನ ಬಗ್ಲಿಲ್ಲ. ಜನ ಬ್ಯಾರಿಕೇಡ್ನ ಕಿತ್ಕೊಂಡ್ರು, ಒಳಗೆ ನುಗ್ಗಿದ್ರು. ಒಳಗೆ ನುಗ್ಗಬೇಕಾದಾಗ ಅಲ್ಲಿದ್ದಂಥ ಭಾಷಣ ಮಾಡ್ತಿದ್ದಂಥ ಉಮಾ ಭಾರತಿಯವ್ರು ಹೇಳ್ತಿದ್ರಂತೆ, ಇಲ್ಲಿ ಇವ್ರು ಏನ್ ಮಾಡ್ತಾರೋ ಮಾಡ್ಕೊಳ್ಳಿ, ರಸ್ತೆಯಲ್ಲಿರೋರು ರೋಡ್ ಮೇಲೆ ಕೂತ್ಬಿಡಿ, ಯಾವ ಕಾರಣಕ್ಕೂ ಸೆಂಟ್ರಲ್ ಏಜೆನ್ಸಿಯವರು ಸೇನೆ ತೆಗೆದುಕೊಂಡು ಪೊಲೀಸರನ್ನ ಇಲ್ಲಿ ಕರ್ಕೊಂಡು ಬರದೇ ಇರೋ ತರ ನೀವು ನೋಡ್ಕೊಳ್ಳಿ, ಉಳಿದಿದ್ದು ಇವ್ರು ನೋಡ್ಕೋತಾರೆ ಅಂತ ಹೇಳ್ಬಿಟ್ರಂತೆ. ಯಾವಾಗ ಜನ ಇಲ್ಲಿಂದ ನುಗ್ಲಿಕ್ಕೆ ಶುರು ಮಾಡಿದ್ರು, ಪೊಲೀಸರು ತುಂಬಾ ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಹತ್ರಕ್ಕೆ ಹೋದ ಜನ ಕಲ್ಲು ತೆಗೆದುಕೊಂಡು ಮಸೀದಿ ಎತ್ತ ಹೊಡೆದ್ರು. ಅದು ಮೊದಲನೇ ವರದಿ. ಆ ಸೀತಾ ಹೇಳ್ತಾರೆ, ಇಡೀ ಜನ ಒಂದು ಲಕ್ಷ ಜನ ಗುಂಪುಗೂಡಿದವರು ಏಕಕಂಠದಲ್ಲಿ ಶ್ರೀರಾಮ್ ಜಯರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯರಾಮ್ ಜಯ ಜಯ ರಾಮ್ ಅಂತ. ಒಂದ್ ನಿಮಿಷ ಸರ್, ಮಾತು ಮುಗಿಸ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ. ಶ್ರೀರಾಮ್ ಜಯರಾಮ್ ಜಯ ಜಯ ರಾಮ್ ಅಂತ ಏಕಕಂಠದಲ್ಲಿ ಅವ್ರು ಅವರು ನನಗೆ ಅದನ್ನ ಇಮ್ಯಾಜಿನ್ ಮಾಡೋದೇ ಅದ್ಭುತ ಅನ್ಸುತ್ತೆ. ಇಲ್ಲಿ ನಾವು ಒಂದು ಸಾವಿರ ಜನ ಕೂತ್ಕೊಂಡು ಶ್ರೀರಾಮ್ ಜಯರಾಮ್ ಹೇಳಿದ್ರೇನೆ ಒಂದು ಅದ್ಭುತ ಅನ್ಸ್ಬೋದಾಗಿರುವಂತ ಸಂಗತಿ. ಲಕ್ಷಾಂತರ ಜನ ಒಂದೇ ವಾಯ್ಸ್ ನಲ್ಲಿ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಹೇಳ್ತಾ ಒಳಗೆ ನುಗ್ತಾ ಮಸೀದಿ ಕಲ್ಪಿಸ್ಲಿಕ್ಕೆ ಶುರು ಮಾಡಿದ್ರಂತೆ. ಹನ್ನೆರಡು ಗಂಟೆ ವೇಳೆಗೆ ಇವ್ರು ನೋಡ್ತಾರೆ, ಕಲ್ಲು ಎಸಿತಾ ಇದ್ದ ಜನ ಕಡಿಮೆ ಆಗಿದೆ, ನಿಧಾನವಾಗಿ ಆ ಕಟ್ಟಡದ ಗೋಡೆಯನ್ನು ಏರೋದು ಕಾಣ್ತಾ ಇದೆ. ಅತ್ತ ಕಟ್ಟಡ ಗೋಡೆಯನ್ನು ಏರ್ತಾ ಇದ್ರು. ಎರಡು ಮುಕ್ಕಾಲಿಗೆ ಸುದ್ದಿ ಬಂತಂತೆ, ಮೊದಲನೇ ಡೂಮ್ ಬಿತ್ತು. ಅದಾದ್ಮೇಲೆ ಸುದ್ದಿ ಬಂತು, ನಿಮ್ಗೆ ಹೆಂಗ್ ಸಂತೋಷ ಆಗ್ತಿದೆಯೋ ಅವತ್ತು ಅನೇಕರು ಹಿಂಗೆ ಸಂಭ್ರಮ ಪಟ್ಟಿದ್ದಾರೆ. ಅದಾದ್ಮೇಲೆ ಎರಡನೇ ಡೂಮ್ ಬಿತ್ತು, ಸೆಂಟ್ರಲ್ ಡೂಮು ಫೈನಲಿ ಬಿದ್ದು ಏನೇನ್ ಸಿಕ್ಕಿದೆಯೋ ಹೊತ್ಕೊಂಡ್ಬಂದಿದ್ದಾರೆ ಅಲ್ಲಿಂದ. ಇಟ್ಟಿಗೆ ಸಿಕ್ಕಿದ್ರೆ ಇಟ್ಟಿಗೆ, ಸಣ್ಣದೊಂದು ಮಣ್ಣಿನ ಸ್ವಲ್ಪ ಇದು ಸಿಕ್ಕಿದ್ರೆ ಮಣ್ಣು, ಅಲ್ಲಿಂದ ಒಂದು ಸಿಮೆಂಟ್ ಮಾಡಿರೋದು ಸಿಕ್ಕಿದ್ರೆ ತಗೊಂಬಂದಿದ್ದಾರೆ. ಯಾರ್ಯಾರು ಸಾಧ್ಯವೋ ಏನೇನು ಹೊತ್ಕೊಂಡು ಬರ್ಲಿಕ್ಕೆ ಸಾಧ್ಯವೋ ಅದನ್ನ ಹೊತ್ಕೊಂಡು ಬಂದಿದ್ದಾರೆ. ಯಾಕೆ ಅಂತಂದ್ರೆ ಗೆದ್ದಿರೋದ್ರ ಸಂಕೇತವಾಗಿ ಏನಾದರೂ ಬೇಕಲ್ಲ ನಮಗೆ ಅನ್ನೋ ಕಾರಣಕ್ಕೋಸ್ಕರ ಮಿತ್ರರೇ. ಆದ್ರೆ ಅವತ್ತಿನ ಗೆಲುವಿದೆಯಲ್ಲ, ಆ ಗೆಲುವು ತುರ್ತಾಗಿ ಅಗತ್ಯ ನಮಗಿತ್ತು. ಯಾಕೆಂದ್ರೆ ಅದು ಮಸೀದಿ ಏನಲ್ಲ, ಅಫ್ಕೋರ್ಸ್ ಅದೊಂದು ಕಟ್ಟಡ ಅಷ್ಟೇ. ಅದು ಆ ಕಟ್ಟಡವನ್ನು ತೆಗೆದೇ ಹೋಗಿದ್ದಿದ್ರೆ, ತೆಗಿಲಿಕ್ಕೆ ಆಗಿರ್ಲಿಲ್ಲ ಅಂತಂದಿದ್ರೆ ಇವತ್ತಿಗೂ ಕೂಡ ನಮ್ಗೆ ಆ ಕಟ್ಟಡದ ಕೆಳಗೆ ಇದ್ದಿದ್ದು ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ತೆಗಿಲಿಕ್ಕಂತೂ ಯಾರೂ ಬಿಡ್ತಿರ್ಲಿಲ್ಲ. ಅವತ್ತಿನ ಕರಸೇವಕರು ಹೋಗಿ ಅದನ್ನು ಉರುಳಿಸಿದ ಮೇಲೆ ಕೋರ್ಟ್ ಹೇಳ್ತು, ಹೆಂಗಿದ್ರೂ ಕಟ್ಟಡ ಹೋಗ್ಬಿಟ್ಟಿದೆ, ಒಂದು ಫೈನಲ್ ಡಿಸಿಷನ್ ತಗೊಂಡ್ಬಿಡೋಣ, ಈ ಕಟ್ಟಡದ ಕೆಳಗೆ ಏನಿತ್ತು ಅಂತ ಹುಡುಕ್ಬಿಡಿ ಅಂತ.
ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೊಟ್ಟರು. ನಿಮ್ಗೆ ಆಶ್ಚರ್ಯದ ಸಂಗತಿ ಹೇಳ್ತೀನಿ, ಕೆ ಕೆ ಮೊಹಮ್ಮದ್ ಆ ಟೋಟಲ್ ಎಕ್ಸ್ಕವೇಷನ್ ಲೀಡ್ ಮಾಡ್ತಾ ಇದ್ರು, ಒಬ್ಬ ಮುಸ್ಲಿಂ. ಅವ್ರು ಲೀಡ್ ಮಾಡಿದವರು ಫೈನಲ್ ರಿಪೋರ್ಟ್ ಕೊಟ್ಟಾಗ ಹೇಳಿದ್ರು, ಒಂದು ದೇವಸ್ಥಾನದ ಅವಶೇಷಗಳಿವೆ, ನಿಶ್ಚಿತವಾಗಿ ಒಂದು ದೇವಸ್ಥಾನ ಇಲ್ಲಿತ್ತು, ಆದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಕ್ಕೆ ಹೇಳಲಾಗದ ಒಂದೇ ಒಂದು ಸಂಗತಿ ಅಂತಂದ್ರೆ, ಈ ದೇವಸ್ಥಾನವನ್ನ ಕೆಡವಿ ಇದನ್ನು ಕಟ್ಟಿದ್ದಾರೋ ಅಥವಾ ದೇವಸ್ಥಾನ ಮೊದಲೇ ಬಿದ್ದಿತ್ತೋ ಇದನ್ನ ನಾವು ಹೇಳಲಿಕ್ಕಾಗಲ್ಲ, ಆದರೆ ಈ ಕಟ್ಟಡದ ಕೆಳಗೆ ದೇವಸ್ಥಾನ ಇರೋದು ನಿಶ್ಚಿತ ಅಂತ ಕೆ ಕೆ ಮೊಹಮ್ಮದ್ರು ಹೇಳಿದ್ರು. ಕೆ ಕೆ ಮೊಹಮ್ಮದರ ನಾಲೆಜ್ ಇದೆಯಲ್ಲ, ಬಹುಶಃ ನಾನು ಮತ್ತು ನೀವು ಏನು ಹಿಂದೂ ದೇವಸ್ಥಾನಗಳ ಬಗ್ಗೆ ತಿಳ್ಕೊಂಡಿದ್ದೀವೋ ಅದಕ್ಕಿಂತಲೂ ಹತ್ತು ಪಟ್ಟು ಹೆಚ್ಚು ನಾಲೆಜ್ ಅವರಿಗೆ. ನಮ್ಗಳ ಬಗ್ಗೆ ಬೇಜಾರಿದೆ ಅವರಿಗೆ. ಬೇಜಾರು ಯಾಕೆ ಅಂತಂದ್ರೆ, ರಾಮ ಮಂದಿರಕ್ಕೆ ಸುಮ್ಮನೆ ಆಗ್ಬಿಟ್ರಿ ನೀವು, ಮಥುರಾದ ಕೃಷ್ಣನು ಕೂಡ ಮಂದಿರವೇ ಅದು, ನೀವು ತಗೊಳ್ಬೇಕಾಗಿರೋದು ಅದು ಕೂಡ ಇದೆ, ಅದು ಭಾರತದ ಪರಂಪರೆಗೆ ಸಂಬಂಧಪಟ್ಟಿದ್ದು ಅಂತ ಕೆ ಕೆ ಮೊಹಮ್ಮದ್ರು ನಮ್ಗೆ ಹೇಳ್ತಾರೆ, ಅದನ್ನು ಮಾಡಬೇಕಾಗಿದೆ ಅಂತ. ಅಫ್ಕೋರ್ಸ್ ಅದನ್ನು ಮಾಡಬೇಕು. ಆದ್ರೆ ಯಾವಾಗ ಕೋರ್ಟ್ನಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ರಿಪೋರ್ಟ್ ಬಂತೋ ಆಗ ಎದುರು ಪಾರ್ಟಿಯವರ ಒಂದೊಂದೇ ವಾದಗಳು ಸೋಲ್ತಾ ಬಂತು. ನಿಮ್ಗೆ ಒಂದು ಆಶ್ಚರ್ಯದ ಸಂಗತಿ ಹೇಳ್ತೀನಿ ಮಿತ್ರರೇ, ಕೋರ್ಟ್ನಲ್ಲಿ ಎದುರು ಪಾರ್ಟಿಗಳು ಮಂಡಿಸಿದ ವಾದ ನಾಲ್ಕು ಜನ ಇತಿಹಾಸಕಾರರ ವಾದದ ಆಧಾರದ ಮೇಲೆ ಇತ್ತು. ಈ ನಾಲ್ಕು ಜನ ಇತಿಹಾಸಕಾರರಲ್ಲಿ ಒಬ್ರು D S Sharma, R N Jha, ಒಂದ್ ನಾಲ್ಕು ಜನ ಇತಿಹಾಸಕಾರರಿದ್ದಾರೆ. ಈ ನಾಲ್ಕು ರೋಮಿಲಾ ಥಾಪರ್ ತರದವರು. ಈ ನಾಲ್ಕು ಜನ ಇತಿಹಾಸಕಾರರನ್ನ ಕೋರ್ಟ್ ಆನಂತರ ಕೇಳ್ತು, ನೀವು ಇಲ್ಲಿ ಮಂದಿರ ಇರಲಿಲ್ಲ, ಇದು ಮಸೀದಿಯದ್ದೇ ಜಾಗ ಅಂತ ನೀವು ರಿಪೋರ್ಟ್ ಕೊಟ್ಟಿದ್ದೀರಾ, ಈ ರಿಪೋರ್ಟ್ನ ನೀವು ಸೈಂಟಿಫಿಕ್ ವರದಿಗಳ ಆಧಾರದ ಮೇಲೆ ಕೊಟ್ಟಿದ್ದೀರಾ ಹೇಗೆ ಅಂತ. ಆ ನಾಲ್ಕು ಜನ ಏನ್ ಹೇಳಿದ್ರು ಗೊತ್ತಾ? ಇಲ್ಲ, ನಮಗೆ ಸರ್ಕಾರ ಅರ್ಜೆಂಟಾಗಿ ರಿಪೋರ್ಟ್ ಕೊಡು ಅಂತ ಹೇಳ್ತು, ಅರ್ಜೆಂಟ್ ಅರ್ಜೆಂಟಲ್ಲಿ ಒಂದು ರಿಪೋರ್ಟ್ ಮಾಡಿ ಕೊಟ್ವಿ. ನೆಕ್ಸ್ಟ್ ಕ್ವೆಶನ್ ಕೋರ್ಟ್ ಕೇಳಿರೋದು ಏನ್ ಗೊತ್ತಾ? ನೀವು ಅಯೋಧ್ಯೆ ನೋಡಿ ಆದ್ರೂ ನೋಡಿದ್ದೀರಾ? ಇಬ್ರು ಹೇಳಿದ್ರು, ನಾನು ಅಯೋಧ್ಯೆಗೆ ಹೋಗ್ಲೇ ಇಲ್ಲ. ಅಯೋಧ್ಯೆಗೆ ಹೋಗದೆ ಈ ಅಯೋಗ್ಯ ಇತಿಹಾಸಕಾರರು, ಲೆಫ್ಟಿಸ್ಟ್ ಹಿಸ್ಟಾರಿಯನ್ಗಳು ಅವ್ರು ಏನು ವರದಿ ಕೊಟ್ಟಿದ್ರೋ ಅದರ ಆಧಾರದ ಮೇಲೆ ಕೋರ್ಟ್ ಅನೇಕ ವರ್ಷಗಳ ಕಾಲ ಹಿಂದೂಗಳ ಪಕ್ಷವನ್ನು ತಿರಸ್ಕರಿಸ್ತಾ ಬಂದಿತ್ತು. ಈಗ ಕೋರ್ಟ್ ಹೇಳ್ತು, ಇನ್ನು ಮುಂದೆ ಇವರ ವಾದ ಏನಿದೆಯೋ ಅಥವಾ ಆ ಇತಿಹಾಸಕಾರ ಏನು ಹೇಳಿದ್ದಾರೋ ಅದನ್ನ ಅವರ ಒಪಿನಿಯನ್ ಅಂತೆ ಸ್ವೀಕಾರ ಮಾಡ್ತೀವಿ ಹೊರತು ಸಾಕ್ಷಿ ಅಂತಲ್ಲ ಅಂತ ಹೇಳಿದ ಮೇಲೆ ಮುಸಲ್ಮಾನರ ವಾದ ಹಂತ ಹಂತವಾಗಿ ಬೀಳ್ತಾ ಹೋಯಿತು. ಆದರೆ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಎಲ್ಲ ಸೆಕ್ಯುಲರ್ ಗೌರ್ಮೆಂಟ್ಗಳು ಮುಸಲ್ಮಾನರ ಓಟಿಗೋಸ್ಕರ ಅದನ್ನ ಹೆಂಗಾದ್ರೂ ಮಾಡಿ ಜೀವಂತ ಉಳಿಸ್ಬೇಕು ಅಂತ ಪ್ರಯತ್ನ ಪಟ್ಟವು. ಆದರೆ ಮಧ್ಯದಲ್ಲಿ ಈ ಶಿಯಾ ಬೋರ್ಡ್ನವ್ರು ಬಂದು ಇದು ಹಿಂದೂಗಳಿಗೆ ಸೇರಿದ್ದು, ಹಿಂದೂಗಳಿಗೆ ಬಿಟ್ಬಿಡಿ, ಅದನ್ನ ಒಂದು ಸ್ವಲ್ಪ ದೂರದಲ್ಲಿ ಏನಾದರೂ ಜಮೀನು ತಗೊಂಡು ಮಸೀದಿ ಕಟ್ಕೊಳ್ಳೋಣ, ಹಿಂದೂಗಳ ಜಮೀನಲ್ಲಿ ನಾವ್ಯಾರು ಇರಬೇಕು ಅಂತ ಹೇಳಿದ ನಂತರ ಮುಸಲ್ಮಾನರಲ್ಲಿ ಎರಡು ಪಕ್ಷ ಆಯಿತು.
ಆನಂತರ ಕೋರ್ಟ್ ಒಂದು ಹಂತದಲ್ಲಿ ಹೇಳ್ತು, ಸಂಧಾನದಿಂದ ಬಗೆಹರಿದಿದ್ರೆ ಬಗೆಹರಿದು ಬಿಡ್ಲಿ, ಮುಗಿಸ್ಬಿಡಿ ಇದನ್ನ ಅಂತ. ಸ್ವತಃ ರವಿಶಂಕರ್ ಗುರೂಜಿಯವರು ಸಂಧಾನಕ್ಕೆ ಅಂತ ಹೋದ್ರು. ಆದ್ರೆ ಮುಸಲ್ಮಾನರು ಅಷ್ಟು ಬಡಪೆಟ್ಟಿಗೆ ಒಗ್ಗುವವರಲ್ಲ ಅಂತ ಎಲ್ರಿಗೂ ಗೊತ್ತಿರುವಂತ ಸಂಗತಿಯೇ. ಫೈನಲಿ ಎಲ್ಲಿಗೆ ಬಂತು ಅಂತಂದ್ರೆ, ಕೋರ್ಟ್ ಅತ್ಯಂತ ವೇಗವಾಗಿ ವಿಚಾರಣೆ ನಡೆಸಿ ತುಂಬಾ ಸ್ಪಷ್ಟವಾದ ಒಂದು ದನಿಯಲ್ಲಿ ಹೇಳ್ತು, ಈ ಅರವತ್ತೇಳು ಎಕರೆ ಜಮೀನೇನಿದೆ ಅದು ರಾಮಲಲ್ಲಾನಿಗೆ ಸೇರಿದ್ದು. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಏನ್ ಗೊತ್ತಾ? ತುಂಬಾ ಗಮನಿಸಬೇಕಾಗಿರುವಂತ ಸಂಗತಿ. ಕೋರ್ಟ್ ರಾಮಲಲ್ಲಾನಿಗೆ ಸೇರಿದ್ದು ಅಂತ ಹೇಳಬೇಕಾದ್ರೆ ಯಾವ ಆಧಾರದ ಮೇಲೆ ಹೇಳಿದೆ ಅಂತಂದ್ರೆ, ಐತಿಹಾಸಿಕ ಆಧಾರಗಳ ಮೇಲೆ, ಐತಿಹಾಸಿಕ ಕುರುಹುಗಳ ಮೇಲೆ ರಾಮ ಹುಟ್ಟಿದ್ದು ಇಲ್ಲೇ ಅನ್ನೋದು ಕೂಡ ಸಾಬೀತಾಗುತ್ತೆ. ಆ ಆಧಾರದ ಮೇಲೆ ಕೊಟ್ಟಿರೋದು. ಸೀತಾಕಿ ರಸೋಯಿ ಅಂತ ಎಲ್ಲಿದೆಯೋ ಅದು ಸೀತೆಯ ಅಡುಗೆ ಮನೆ ಅದು. ರಾಮ ಹುಟ್ಟಿದ ಜಾಗ ಅಂತ ಯಾವುದನ್ನು ತೋರಿಸ್ತಾರೋ ಅಲ್ಲಿ ರಾಮನಿಗೆ ತೊಟ್ಲಲ್ಲಿ ಹಾಕಲಾಗಿತ್ತು ಅಂತ ಹೇಳುವಂತ ಜಾಗ. ಅದರ ಕುರಿತಂತೆ ಸಾಕಷ್ಟು ಉಲ್ಲೇಖಗಳನ್ನು ಅಧ್ಯಯನ ಮಾಡಿದ ಮೇಲೆ ಆಮೇಲೆ ನಿಶ್ಚಯ ಮಾಡಲಾಯಿತು, ಹೌದು ಇದು ರಾಮ ಹುಟ್ಟಿದ ಜಾಗವಾದ್ರಿಂದ ಇದನ್ನು ಅವನಿಗೆ ಕೊಡಬೇಕು, ರಾಮ ಲಲ್ಲಾನಿಗೆ ಸೇರಿದ್ದು ಅಂತಂದ್ರೆ ಸುಮ್ಮನೆ ಒಂದು ಮೂರ್ತಿ ಇಟ್ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಇದು ರಾಮಾಯಣದ ಕಾಲದ ಅನ್ನುವ ಆ ಪರಿಕಲ್ಪನೆಯನ್ನ ಗಟ್ಟಿ ಮಾಡ್ಕೊಂಡಿದ್ದೀವಿ ಅಂತ. ಹೀಗಾಗಿ rammandir ಆಗ್ತಾ ಇದ್ರೆ ಬರೀ ಮಂದಿರ ಮಾತ್ರ ಅಲ್ಲ ಮಿತ್ರರೇ, ಕನಿಷ್ಠ ಪಕ್ಷ ಎಂಟರಿಂದ ಹತ್ತು ಸಾವಿರ ವರ್ಷಗಳ ಭಾರತದ ಇತಿಹಾಸಕ್ಕೆ ಹೊಸ ಸ್ಪರ್ಶ ಸಿಕ್ಕಿದೆ ಅಂತ ಅರ್ಥ. ಅದು ಬಹಳ ವಿಶೇಷ. ನಂಗೆ ಅನೇಕರು ಕೇಳ್ತಾರೆ, ಮಂದಿರಕ್ಕೋಸ್ಕರ ಇಷ್ಟು ಸಂಭ್ರಮ ಯಾಕೆ? ಮಂದಿರಕ್ಕೋಸ್ಕರ ಸಂಭ್ರಮ ಅಲ್ಲ ರೀ. ಈ ಸಂಭ್ರಮ ಇರೋದು ನನ್ನ ಇತಿಹಾಸ, ನನ್ನ ಭಾರತದ ಇತಿಹಾಸ, ನನ್ನ ಪರಂಪರೆಯ ಇತಿಹಾಸ ರಾಮನ ಕಾಲದವರೆಗೂ ಹೋಗಿ ಅದು ಸತ್ಯ ಅಂತ ನಾನು ಪ್ರೂವ್ ಮಾಡ್ಕೊಂಡಲ್ಲ. ದುರದೃಷ್ಟ, ಜಗತ್ತಿನಲ್ಲಿ ಯಾರೂ ಯಾವುದನ್ನು ಪ್ರೂವ್ ಮಾಡಲ್ಲ ಇಂಥದ್ದನ್ನ. ಆದ್ರೆ ನನಗೆ ಮಾತ್ರ ಈ ಸವಾಲ್ ನೀವು ಕೊಟ್ಟಿದ್ರಿ, and I proved it after five hundred years. ಇದು ನಮ್ಮ ರಾಮ ಹುಟ್ಟಿದ ಜಾಗ ಅಂತ. ಆ ಕಾರಣಕ್ಕೆ ಅತ್ಯಂತ ಶ್ರೇಷ್ಠ ಅಂತ. ಈ ಕಾರಣಕ್ಕೆ ಈ ರಾಮನ ಹವಾ ಎದ್ದಾಗಲೆಲ್ಲ ನಂಗೊಂದು ಹೆಮ್ಮೆ ಏನನ್ಸುತ್ತೆ ಅಂತಂದ್ರೆ, ನಾವೆಲ್ಲರೂ ಆ ಪರಂಪರೆ ಜೊತೆಗೆ ಒಂದಾಗ್ತಿದ್ದೀವಲ್ಲ ಅಂತ. ನಮ್ಮನ್ನು ಡಿವೈಡ್ ಮಾಡುವಂಥ ಪ್ರಮೇಯ ಇನ್ನೊಬ್ಬರು ಎಷ್ಟು ಪ್ರಯತ್ನ ಮಾಡ್ತೀರಿ. ಸಿದ್ದರಾಮಯ್ಯನವರು ಈಗಲೂ ಹೇಳ್ತಾರೆ ಆರ್ಯರು ಬೇರೆ ದ್ರಾವಿಡರು ಬೇರೆ ಅಂತ. ಜಗತ್ತಿನ ಎಲ್ಲ ವಿಜ್ಞಾನಿಗಳು ಅದನ್ನ ಅದೊಂದು ಅದೊಂದು ಕೆಟ್ಟ ಚರಿತ್ರೆ ಅಂತ ಹೇಳಿ ಅದು ಸುಳ್ಳು ಅಂತ ಹೇಳಿದ್ರು ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿ ಆ ಥಿಯರಿ ಬಗ್ಗೆ ಮಾತನಾಡ್ತಾರೆ. ಇವತ್ತು ಅವರೆಲ್ಲ ಮಾತನಾಡ್ತಾರೆ ಸೌತ್ ಬೇರೆ ನಾರ್ತ್ ಬೇರೆ ಅಂತ. ನೀವು ಸೌತ್ ಬೇರೆ ನಾರ್ತ್ ಬೇರೆ ಅಂತ ಒಂದು ಲಕ್ಷ ಬಾರಿ ಜಪ ಮಾಡಲ್ಲ. ಆದ್ರೆ ಸೌತ್ನಲ್ಲಿ ಅತ್ಯಂತ ಕುಗ್ರಾಮ ಒಂದಕ್ಕೆ ಹೋಗಿ, ಕರೆಂಟು ಇಲ್ಲದ ಒಂದು ಹಳ್ಳಿಗೆ ಹೋಗಿ, ನರೇಂದ್ರ ಮೋದಿ ಕಾಲದಲ್ಲಿ ಕರೆಂಟ್ ಇಲ್ಲದ ಹಳ್ಳಿ ಅಂತ ಯಾವುದೂ ಇಲ್ಲ, ಎಲ್ಲದರಲ್ಲೂ ಕರೆಂಟ್ ಇದೆ. ಆದ್ರೆ ನಿಮ್ಮ ದೃಷ್ಟಿಯಿಂದ ಯಾವುದೋ ನಿಮ್ಮ ಕಾಲದಲ್ಲಿ ಕರೆಂಟ್ ಇಲ್ಲದ ಒಂದು ಹಳ್ಳಿಗೆ ಹೋಗಿ, ಆ ಹಳ್ಳಿಗೆ ಹೋಗ್ಬಿಟ್ಟು ರಾಮ ಗೊತ್ತಾ ಅಂತ ಕೇಳಿ, ರಾಮಾಯಣದ ಕತೆ ನಿಮ್ಗೆ ಹೇಳಿ ಕಳಿಸ್ತಾಳೆ. ಮತ್ತೆ ಯಾವ ಭೇದ ರೀ? ಈ ದೇಶವನ್ನ ನೀವು ಎಷ್ಟು ಒಡಿಲಿಕ್ಕೆ ಪ್ರಯತ್ನ ಪಡ್ತೀರೋ ಅಷ್ಟು ಈ ದೇಶ ಬಲವಾಗಿ ಒಂದಾಗಿ ನಿಲ್ಲುತ್ತೆ. ಅದಕ್ಕೊಂದು ಅದ್ಭುತವಾಗಿರುವ ಸಂಕೇತವಾಗಿ rammandir ನಿಂತಿದೆ. ನಂಗೆ ಬಹಳ ಹೆಮ್ಮೆ ಇದೆ. ನನ್ನ ತಾತ rammandirದ ಹೋರಾಟವನ್ನ ಹತ್ತಿರದಿಂದ ನೋಡಿದವನು, rammandir ನೋಡ್ಲಿಕ್ಕಾಗಲಿಲ್ಲ. ನಮ್ಮಪ್ಪ rammandirದ ಹೋರಾಟವನ್ನ ಹತ್ತಿರದಿಂದ ನೋಡಿದ್ರು, rammandir ಇನಾಗ್ಯುರೇಷನ್ಗೆ ಹೋಗ್ಲಿಕ್ಕಾಗಲ್ಲ, ತ್ರಾಣ ಇಲ್ಲ ಬಾಡಿಯಲ್ಲಿ. ಅಷ್ಟು ದೂರ ಯಾರು ಹೋಗ್ತಾರಪ್ಪ, ಈ ಕಷ್ಟ ಅಂತ ಹೇಳ್ತಾರೆ. ನಾನು rammandirದ ಹೋರಾಟವನ್ನು ದೂರದಿಂದ ನೋಡಿದವನು, ಹತ್ತಿರದಿಂದ ನೋಡಿದವನಲ್ಲ, ದೂರದಿಂದ ಅದನ್ನು ನೋಡಿದವನು. ಹತ್ತನ್ನೆರಡು ವರ್ಷದ ಹುಡುಗರು ಅಲ್ಲ, ಆ ಹೋರಾಟ ನಡೆಯುವಾಗ ದೂರದಿಂದ ನೋಡಿದವರು. ಆದರೆ ನಮ್ಮ ಪುಣ್ಯ, rammandirವನ್ನ ಹತ್ತಿರದಿಂದ ನೋಡುವಂತ ಭಾಗ್ಯ ಸಿಗ್ತಾ ಇದೆ ಅಂತ. ಏನು ಅದ್ಭುತವಾದ ಭಾಗ್ಯ ಇದು ಅಂತ. ಇನ್ನೂ ಒಂದು ಸಂತೋಷ ಏನ್ ಗೊತ್ತೇನು, rammandirಕ್ಕೂ ಕರ್ನಾಟಕಕ್ಕೂ ಕನೆಕ್ಷನ್ ಇದೆ. rammandirದಲ್ಲಿ ರಾಮಲಲ್ಲಾನ ವಿಗ್ರಹ ಏನು ಪ್ರತಿಷ್ಠಾಪನೆ ಆಗ್ತಿದೆ, ಕರ್ನಾಟಕದ್ದೇ. ನಂಗೆ ಯಾರೋ ಕೇಳಿದ್ರು, ನಿಮಗೆ ಬಹಳ ಆಶ್ಚರ್ಯ ಅನ್ನಿಸ್ತಾ ಇದೆ. ನನಗೆ ಆಶ್ಚರ್ಯ ಏನ್ರಿ, ರಾಮ ಆಂಜನೇಯನನ್ನು ಆರಿಸಿಕೊಂಡ, ರಾಮಲಲ್ಲ ಯೋಗಿರಾಜರನ್ನ ಆರಿಸಿಕೊಂಡ. ನನ್ಗೇನ್ ಬಹಳ ಆಶ್ಚರ್ಯ ಅನ್ಸಲ್ಲ, ಕರೆಕ್ಟಾಗೇ ಇದೆ ಇದು ಅಂತ. ಇನ್ನೊಂದು ನಿಮ್ಗೆ ಎಲ್ರಿಗೂ ಗೊತ್ತಿಲ್ಲದ ಸಂಗತಿ ಹೇಳ್ತೀನಿ. ನಮೋ ಬ್ರಿಗೇಡ್ನ ಕಡೆಯಿಂದ ಕಳೆದ ಒಂದು ಐದಾರು ತಿಂಗಳುಗಳ ಹಿಂದೆ ನಾವೊಂದು ಇಪ್ಪತ್ತೈದು ಜನ ಸಾಧುಗಳನ್ನ ಕರ್ಕೊಂಡು ಹೋಗಿದ್ವಿ. ಈ ಸಾಧುಗಳನ್ನ ಅಯೋಧ್ಯೆಗೆ ಕರ್ಕೊಂಡು ಹೋಗಿದ್ವಿ. ಭಿನ್ನ ಭಿನ್ನ ಜಾತಿ ಸಮುದಾಯಗಳ ಪ್ರಮುಖ ಸಾಧುಗಳನ್ನ ಅಲ್ಲಿ ಕರ್ಕೊಂಡು ಹೋಗಿ, ನಾವು ಅದು ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಏನ್ ಮಾಡಿದ್ವಿ, ಕರ್ನಾಟಕದ ಬೇರೆ ಬೇರೆ ಆಂಜನೇಯ ದೇವಸ್ಥಾನಗಳ ಮೃತ್ತಿಕೆಯನ್ನ ಮತ್ತು ಆಂಜನೇಯ ಹುಟ್ಟಿದ ಅಂಜನಾದ್ರಿ ಬೆಟ್ಟದ ಮೃತ್ತಿಕೆಯನ್ನು ಕೂಡ ಸಂಗ್ರಹ ಮಾಡ್ಕೊಂಡು ತಗೊಂಡೋಗಿ ಎಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆಯಾಗುತ್ತಲ್ಲ ಅದರ ಭೂಮಿಯ ಕನೆಕ್ಷನ್ಗೆ ಅಂತ ಒಂದು ರಿಂಗನ್ ಮೇಲಕ್ಕೆ ತಗೊಂಡು ಬಂದಿರ್ತಾರೆ. ನಾವು ಅದರೊಳಗೆ ಹಾಕಿರೋದ್ರಿಂದ ರಾಮ ಎಲ್ಲಿ ನಿಂತಿದ್ದಾನೆ ಅಂತಂದ್ರೆ ಕರ್ನಾಟಕದ ಮೃತ್ತಿಕೆಯ ಮೇಲೆ ನಿಂತಿದ್ದಾನೆ ಅಂತ ನಮಗದು ಹೆಮ್ಮೆ ಇದೆ. ನಾವು ಆ ಆನಂದವನ್ನ ಸದಾಕಾಲ ಅನುಭವಿಸ್ತೀವಿ. ಯಾಕೆ ಅಂತಂದ್ರೆ ರಾಮಲಲ್ಲ ಇವತ್ತೇನಿದ್ದಾನೋ ಅವನಿಗೊಂದು ಕರ್ನಾಟಕದ ಘನಿಷ್ಠವಾದ ಸಂಬಂಧ ಇದೆ. ಆದರೆ ದುರದೃಷ್ಟ, ಇದೇ ಕರ್ನಾಟಕದಿಂದ ಇಡೀ ದೇಶ ಏನೆಲ್ಲ ಸಂದೇಶ ಕೊಡ್ತಿದೆ. ಗುಜರಾತ್ನಿಂದ ಒಂದು ಅಗರಬತ್ತಿ ಹೋಗ್ತಾ ಇದೆ. ಒಂದು ಅಗರಬತ್ತಿ ನೂರ ಎಂಟು ಅಡಿ. ನನ್ನ ಲೆಕ್ಕ ಆಗ್ತದೆ, ಎಷ್ಟು ದಿನ ಉರಿಬೋದಪ್ಪ ಇದು, ಎಷ್ಟು ದಿನ ಹಮ್ ಅನ್ಬೋದು, ಎಷ್ಟು ಪ್ರದೇಶಕ್ಕೆ ಹರಡ್ಬೋದು ಇದು ಅಂತ. ಅದು ಉರಿಯೋದು ಹೆಂಗಿರುತ್ತೆ ನಿಲ್ ಅಂತಲೇ ಇಮ್ಯಾಜಿನ್ ಮಾಡ್ತಾ ಇದ್ದೀವಿ. ನೇಪಾಳದಿಂದ ರಾಮನ ಕಾರ್ಯಕ್ರಮಕ್ಕೆ ಅಂತ ವಿಶಿಷ್ಟವಾಗಿರುವಂತ ಗಿಫ್ಟ್ ಐಟಮ್ಗಳನ್ನ ಕಳಿಸ್ತಿದ್ದಾರೆ. ಆಕೆ ಸೀತೆಯ ಜಾಗ ಅಲ್ಲೇನದು, ಸೀತೆಯ ಅಳಿಯನಿಗೆ ಅಂತ ಗಿಫ್ಟ್ ಕಳಿಸ್ತಿದ್ದಾರೆ ಅವರು. ಆದ್ರೆ ನಾವು ಏನು ಕಳಿಸ್ತಾ ಇದ್ದೀವಿ ಅಂತಂದ್ರೆ ರಾಮ ಸೇವಕರನ್ನ ಜೈಲಿಗೆ ಹಾಕ್ತೀವಿ ಅನ್ನುವಂಥ ಸಂದೇಶವನ್ನ. ನಾಚಿಕೆ ಆಗಬೇಕು ಸರ್ಕಾರಕ್ಕೆ.
ಮಿತ್ರ, ಈ ಸಂದೇಶ ತಪ್ಪು ಹೋಗಬಾರದು ಅನ್ನೋ ಕಾರಣಕ್ಕೇನೆ ಇವತ್ತು ರಾಮಸೇವಕರಿಗೆ ಸನ್ಮಾನ ಮಾಡಿ ಅವರ ಸಾಹಸಕ್ಕೆ ಒಂದು ನಮನ ಸಲ್ಲಿಸುವಂತ ಪ್ರಕ್ರಿಯೆ. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಪರಂಪರೆಯನ್ನು ಉಳಿಸೋದಕ್ಕೆ, ರಾಷ್ಟ್ರವನ್ನು ಉಳಿಸೋದಕ್ಕೆ ಯಾವ್ದು ಗೊತ್ತೇಯೋ ಗೊತ್ತಿಲ್ಲದೇನೋ ಯಾರ್ಯಾರು ಕೆಲಸ ಮಾಡಿದ್ದಾರೋ ಅವರನ್ನು ಮರೆತರೆ, ಅವರಿಗೆ ವಿಪರೀತವಾದದ್ದನ್ನು ಬಯಸಿದರೆ ರಾಷ್ಟ್ರ ಉದ್ಧಾರ ಆಗೋದಿಲ್ಲ ಅಂತ ಹೇಳ್ತಾರೆ. ನನಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ, ಸೈನಿಕರನ್ನ ಅಗೌರವಿಸುವಂಥ ರಾಷ್ಟ್ರ ಉದ್ಧಾರ ಆಗೋದಿಲ್ಲ ಅಂತ. ನನ್ನ ದೃಷ್ಟಿಯಿಂದ ರಾಮಸೇವಕರೆಲ್ಲ ಅವತ್ತಿನ ದಿನ ಪರಂಪರೆಯನ್ನು ಉಳಿಸೋದಕ್ಕೆ ಸೈನಿಕರಾಗಿದ್ದವರು. ಅವರನ್ನು ಕರ್ನಾಟಕ ಸರ್ಕಾರ ಅವಮಾನಿಸಿದೆಯಲ್ಲ, ಇದು ಕರ್ನಾಟಕದ ಘನತೆಗೆ ಒಳ್ಳೇದಲ್ಲ. ಕರ್ನಾಟಕ ಉದ್ಧಾರ ಆಗೋದಿಲ್ಲ ಅಂತ ಯಾರಾದರೂ ಹೇಳಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ ಕರ್ನಾಟಕದ ಭವಿಷ್ಯವನ್ನ ಇನ್ನು ನೂರು ವರ್ಷಗಳಿಗೆ ನಾವು ಮತ್ತೆ ಗಟ್ಟಿ ಮಾಡಿ ಹೆಂಗೆ ಅಂತಂದ್ರೆ, ಆ ಸೈನಿಕರನ್ನ ಎಲ್ಲರ ಸಮ್ಮುಖದಲ್ಲಿ ಗೌರವಿಸುವ ಮೂಲಕ. ಕೆಲವು ಅಯೋಗ್ಯರು ಅವಮಾನಿಸಬಹುದು, ಆದರೆ ಈ ನಾಡಿನ ಸಹಸ್ರಾರು ಸಂಖ್ಯೆಯ ಜನ ರಾಮಸೇವಕರನ್ನ ಗೌರವಿಸ್ತಾರೆ ಅನ್ನೋ ಆ ದೃಷ್ಟಿಯನ್ನ ಮತ್ತೊಮ್ಮೆ ಕೊಟ್ಟು ಕರ್ನಾಟಕದ ಭವಿಷ್ಯ ಮುಕ್ಕಾಗದಂತೆ ನೋಡ್ಕೋಬೇಕು ಅನ್ನೋ ನಮ್ಮ ಪ್ರಯತ್ನವನ್ನ ನೀವೆಲ್ಲರೂ ಸ್ವೀಕರಿಸಿದ್ದೀರಿ. ಯಾವ್ಯಾವ ರಾಮಸೇವಕರು ಬಂದಿದ್ದೀರೋ ಅಥವಾ ಕರಸೇವಕರು ಬಂದಿದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಹೃದಯಾಂತರಾಳದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ರಾಮ ಕಾರ್ಯದ ಮೊದಲ ಮುಂಚೂಣಿಯ ಸಾಲಿನವರು ನೀವು. ನಿಮ್ಗೆಲ್ರಿಗೂ ರಾಮ, ನಿಮ್ಮೆಲ್ರಿಗೂ ನಮ್ಮೆಲ್ಲರಿಗೂ ರಾಮ ತನ್ನ ಆ ಮೂಲ ಸ್ವರೂಪದಲ್ಲಿ ಆಶೀರ್ವಾದ ಮಾಡಲಿ ಮತ್ತು ನಮ್ಮೆಲ್ಲರಿಗೂ ಅವನ ದರ್ಶನ ಭಾಗ್ಯ ಸಿಗಲಿ, ಮಂದಿರದ ದರ್ಶನ ಭಾಗ್ಯ ಸಿಗಲಿ ಅಂತ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಆಲೋಚಿಸ್ತಾ ನನ್ನೆಲ್ಲ ಮಾತುಗಳನ್ನು ರಾಮನ ಪದತಲಕ್ಕೆ ಸಮರ್ಪಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.